Hi guys, welcome back to sir YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಗಿಲ್ಲಿ ನಟ ಮತ್ತೆ ರಿಷಾ ಏನಿದು ಒಂದು ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗ್ ಎಲ್ಲ ಸೇರ್ಕೊಂಡು ಗಿಲ್ಲಿ ನಟನ ಮೇಲೆ ರೊಚ್ಚಿಗೆದ್ದಿದ್ದಾರೆ.
ಬರೀ ರಿಷಾ ಒಂದೇ ಅಲ್ಲ ಗುರು, ಅಶ್ವಿನಿ ಮತ್ತೆ ಧ್ರುವಂತ್ ಅವರು ಎಲ್ಲ ಸೇರ್ಕೊಂಡು ನಮ್ಮ ಗಿಲ್ಲಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಸಿಂಗಲ್ ಸಿನಿಮಾ ಗಿಲ್ಲಿ ಮೇಲೆ ತಿರುಗಿ ಬಿದ್ದಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಯಾವ ಊರಿಂದ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಏನಂತ ನೋಡ್ಕೊಂಬರೋಣ.
ಸೊ ಗೈಸ್, ಪ್ರೋಮೋ ಮಾತ್ರ ಬೆಂಕಿ ಅಂತ ಹೇಳ್ತೀನಿ.
ಹೌದು,
ನಮ್ಮ ಗಿಲ್ಲಿ ವಿರುದ್ಧ ಅಶ್ವಿನಿ ಅವರು ಏನೋ ಒಂದು ಕುತಂತ್ರ ಮಾಡ್ತಾ ಇರ್ತಾರೆ.
ಎಸ್.
ಯಾವಾಗ್ಲೂ ಯಾಕೆ ಗಿಲ್ಲಿ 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 ಅಂತ ಇರ್ತೀರಾ ಅಂತ ಇಲ್ಲೊಂದು ಪ್ರೋಮೋ ಸ್ಟಾರ್ಟಿಂಗ್ ಅಲ್ಲಿ ತೋರಿಸ್ತಾರೆ.
ಆ್ಯಂಡ್
ಅದಾದ್ಮೇಲೆ ಸೀನ್ ಕಟ್ ಆಗುತ್ತೆ. ಸೀನ್ ಕಟ್ ಆಗಿದ್ ನೆಕ್ಸ್ಟ್ ಬಂದ್ಬಿಟ್ಟು ಲೈಕ್ ರಿಷಾ ಅವರು ಹತ್ರ ಹೋಗ್ಬಿಟ್ಟು ಸ್ವಲ್ಪ ನಯನಾಜು ಕಲ್ತ್ಕೋ ಗಿಲ್ಲಿ ಅಂತ ಹೇಳ್ತಾರೆ.
ಈ ಕಡೆ ರಿಷಾ ಗೌಡ ಅವ್ರ ಹತ್ರ ಹೋಗ್ತಾರೆ. ನಿನಗೆ ನಯನಾಜಕ್ಕೆ ಇಲ್ಲಮ್ಮ, ನೀನ್ ಕಲ್ತ್ಕೋ ಫಸ್ಟು ಅಂತ ಹೇಳ್ತಾರೆ ಗಿಲ್ಲಿ ಅವರಿಲ್ಲಿ.
ಅದಕ್ಕೆ ಎಸ್ ಸಾಕಾದಾಗ ಟಾಂಗ್ ಕೊಡ್ತಾರೆ. ಈ ಕಡೆ ನೆಕ್ಸ್ಟ್ ಬಂದಿದ ತಕ್ಷಣನೇ ಸ್ಟಾರ್ಟ್ ಆಗೋದು ಧ್ರುವಂತ್ ಅವ್ರದ್ದು.
ಧ್ರುವಂತ್
ಧ್ರುವಂತ್ ಅವ್ರು ಏನಂತ ಹೇಳ್ತಾರೆ ಅಂದ್ರೆ, ನೀನು ಯಾರಿಗೂ ಕಾಲು ಎಳಿದಂಗೆ ನೀನು ಈ ಮನೇಲಿ ತೋರ್ಸು ನೋಡೋಣ ಅಂತಂದಾಗ
ತುಂಬ ಕಂಡಮ್ ಮಾಡಿಕೊಂಡು ಚೀಪ್ ಮಾಡಿಕೊಂಡು ಕಾಮಿಡಿ ಮಾಡ್ತೀಯಾ ಅಂದ್ರೆ ಇನ್ನೊಬ್ರನ್ನ ಕೆಳಗಾಕಿ ಕಾಮಿಡಿ ಮಾಡ್ತೀಯಾ ಅಂತ ಹೇಳ್ತಾರೆ ಇಲ್ಲಿ ಧ್ರುವಂತ್ ಅವರು ಗಿಲ್ಲಿ ಅವ್ರಿಗೆ.
ಧ್ರುವಂತ್ ಅವರು ಗಿಲ್ಲಿಗೆ ಹೇಳಿದಾಗ ಅದಕ್ಕೆ ಹೇಳ್ತಾರೆ, ನಿನ್ ಬಗ್ಗೆ ಯಾರನ್ನ ಭಾರಿ ಒಳ್ಳೆ ಮಾತಾಡ್ತವ್ರು ಹೇಳು ನೋಡೋಣ ಅಂತಂತಾರೆ. ಅಂಡ್ ಇನ್ನೊಂದು ಮಾತು ಬರುತ್ತೆ ಆಕ್ಚುಲಿ, ಅದಕ್ಕೆ ನೀನು ಅದೇ ಅಂದ್ರೆ ನೀನ್ ಕಾಲು ಎಳಿದಂಗೆ ಕಾಮಿಡಿ ಬಿಟ್ಟು ಬೇರೆ ಏನು ಬರಲ್ಲ, ಕಾಲು ಎಳಿದಂಗೆ ಮಾತಾಡ್ತಿದ್ಯಾ ಅಂತಂದಾಗ ಅದಕ್ಕೆ ಅಣ್ಣ ನನಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಅಂತ ಟಾಂಗ್ ಕೊಡ್ತಾರೆ.
ನೀನು ಚೀಪ್ ಮಾಡಿನೇ ಅದು ಬಿಟ್ಟರೆ ಬೇರೆ ಏನು ಬರಲ್ಲ ನಿನಗೆ ಅಂತ ಹೇಳ್ತಾರೆ. ನನ್ನ ಬಗ್ಗೆ ನೀನು ಮಾತಾಡಬೇಡ ಅಂತ ಕೂಡ ಹೇಳ್ತಾರೆ ಧ್ರುವಂತ್ ಅವರು. ನಾನು ಮಾತಾಡ್ತೀನಿ ಅಣ್ಣ, ನೀನು ನನ್ನ ಬಗ್ಗೆ ಮಾತಾಡಿದ್ಯಾ ಅಂತಂದ್ರೆ ನಾನು ನಿನ್ನ ಬಗ್ಗೆ ಮಾತಾಡ್ತೀನಿ ಅಂತ ಧ್ರುವಂತ್ ಅವ್ರಿಗೆ ಉರಿಸ್ತಾರಲ್ಲಿ.
ಸೊ ಆಕ್ಚುಲಿ ಇದಕ್ಕೂ ಮುಂಚೆ ಸೀನ್ಗಳಲ್ಲಿ ಬರೀ ಗಿಲ್ಲಿ ಬಗ್ಗೆನೇ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಧ್ರುವಂತ್ ಮತ್ತೆ ಇವರು, ಧ್ರುವಂತ್ ಅವರು ದೊಡ್ಡ ಮೇಧಾವಿ ಅನ್ನೋ ಥರ ಎಲ್ಲರ ಬಗ್ಗೆ ಅನಾಲಿಸಿಸ್ ಮಾಡಕ್ ಹೋಗ್ತಾ ಇದ್ದಾರೆ. ಇಲ್ಲಿ ಗಿಲ್ಲಿ ಬಗ್ಗೆನೂ ಅನಾಲಿಸಿಸ್ ಮಾಡ್ತಾರೆ. ಅವನು ಕಾಮಿಡಿಲಿ ಸಿಲ್ಲಿ ಸಿಲ್ಲಿಯಾಗಿ ಆಡ್ಕೊಂಡೇ ಬರ್ತಾ ಇದ್ದಾನೆ, ಎಲ್ಲರನ್ನೂ ಕಾಲು ಎಳ್ಕೊಂಡ್ ಬರ್ತಾ ಇದ್ದಾನೆ.
ಎಸ್.
ಅಂದ್ರೆ ಕಾಮಿಡಿ ಅನ್ನೋ ಹೆಸರಲ್ಲಿ ಎಲ್ಲಾರನ್ನೂ ಕಾಲ್ ಕೆಳಗಡೆ ಹಾಕೊಂಡು ತುಳಿತಾ ಇದ್ದಾನೆ ಅನ್ನೋ ರೀತಿ ಮಾತಾಡ್ತಾರೆ.
ಇಲ್ಲ.
ಅದು ಅಶ್ವಿನಿ ಅವ್ರು ಒಪ್ಕೊಂತಾರೆ. ಅಬ್ವಿಯಸ್ಲಿ ಅವ್ರ ಟೀಮ್ ಅವರಲ್ವಪ್ಪ, ಈಗ ಒಂದು ಫಾರ್ಮೇಶನ್ ಆಗ್ಬಿಟ್ಟಿದೆ.
ಫಸ್ಟ್ ಲೀಡ್ರ್ ಯಾರು ಅಂತಂದರೆ ಅಶ್ವಿನಿ ಮೇಡಮ್ ಅವರು, ಎರಡನೇ ಲೀಡ್ರ್ ಯಾರು ಅಂತಂದ್ರೆ ರಿಷಾ ಅವರು, ಆ್ಯಂಡ್ ಮೂರನೇದವರು ರಾಶಿಕಾ ಅವರು, ಆ್ಯಂಡ್ ನಾಲ್ಕನೇದಾಗಿ ಧ್ರುವಂತ್ ಅವರು.
ಅಶ್ವಿನಿ ಮೇಡಮ್ ಅವ್ರ ಲೀಡ್ರು
ಸೊ ಕಾಕ್ರೋಚ್ ಅವರು ಈಗ ಸೈಲೆಂಟ್ ಆಗ್ಬಿಟ್ರೆ ಅವ್ರ ಗ್ಯಾಂಗಲ್ಲಿ ಸ್ವಲ್ಪ ಜಾಯ್ನ್ ಆಗಿದ್ದಾರೆ. ಅವ್ರು ನಾಲ್ಕನೇವರು ಐದನೇವರು ಇರ್ತಾರೆ ಅವರು.
ಇದಾರೆ ಗುರು. ಆಕ್ಚುಲಿ ಜಾನ್ವಿ ಅವರು ಜಾಯ್ನ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ನಿನ್ನೆ ಅವರ ರೀತಿ ಹೆಂಗಿತ್ತು ಅಂತಂದ್ರೆ, ಅಲ್ಲ ಗುರು, ಜಾನ್ವಿ ಅವರು ನಿಮ್ಗೆ ಸೆಲೆಕ್ಟ್ ಮಾಡಿದ್ದು ಬಂದು ಓಟ್ನ ಕೇಳಿ ಕ್ಯಾಪ್ಟನ್ಸಿಶಿಪ್ಗೆ ನಿಮ್ಗೆ ಏನ್ ಅರ್ಹತೆ ಇದೆ ಅಂತ ಮಾತಾಡಿ ಅಂತ ಜನಗಳ ಮುಂದೆ ಬಂದ್ರೆ, ಅಲ್ಲೂ ಅಶ್ವಿನಿ ಅವ್ರದ್ದು ಹೆಸರು ಸೇರಿಸ್ಕೊಂಡು ಅಶ್ವಿನಿಯಿಂದನೇ ಬಂದೆ, ಓಕೆ ಕೃತಜ್ಞತೆ ಓಕೆ.
ಅಲ್ಲ, ಸೆರ್ಗೊಡ್ಕೊಂಡು ಕೇಳ್ತಾರಲ್ಲ ಗುರು. ಸೊ ನನಗೆ ಯಾವುದೋ ಒಂದು ನೆನಪಾಗೋಯ್ತು ಬಿಡಿ, ಅದು ಬೇಡ ಇದು. ಸೊ ಇಲ್ಲಿ ಬರೋಣ, ಬಿಗ್ ಬಾಸ್ ಮನೆಗೆ ಬರೋಣ ಇಲ್ಲಿ.
ಗೈಸ್ ಅಲ್ಲಿ ಏನು ಅದು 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 ಆಮೇಲೆ ಟಾಪಿಕ್ ಎತ್ಕೊಂತೀನಿ. ಬಟ್ ಫಸ್ಟ್ ಆಫ್ ಆಲ್ ಈ ಪ್ರೋಮೋ ಮಾತ್ರ ಫುಲ್ ಹಾಲು ಕೊಡ್ದಷ್ಟು ಸಂತೋಷ ಆಯ್ತು ನನಗೆ. ಬೆಂಕಿ ಪ್ರೋಮೋ ಗುರು. ನಮ್ ಗಿಲ್ಲಿ ಅವ್ರು ಏನೇನೆಲ್ಲ ಕೊಡ್ತಾರೆ ಅಂತಂದ್ರೆ ಹಿಂದೆ ಮುಟ್ಟು ನೋಡ್ಕೊಳ್ಳೋ ತರನೇ ಕೊಡೋದು ಗುರು.
ಹೌದು, ಇಲ್ಲಿ ಆ್ಯಕ್ಚುಲಿ ಧ್ರುವಂತ್ ಅವರು ಯಾಕೆ ರೊಚ್ಚಿಗೆದ್ದಿದ್ದಾರೆ ಅಂತ ತುಂಬ ಜನ ಗೊತ್ತಿರಲ್ಲ. ಸೊ ನಾವು ಈಗ ಹೇಳ್ತೀನಿ ನೋಡಿ, ಲೈವಲ್ಲಿ ಆ್ಯಕ್ಚುಲಿ ಏನು ನಡೆಯುತ್ತೆ ಅಂತಂದರೆ, ಈ ರಕ್ಷಿತಾ ಮನೆಯಿಂದ ಲೆಟರ್ ಬಂದಿರಲ್ವಲ್ಲ, ಲೆಟರ್ ಅರ್ಧಾಕ್ಬಿಟ್ಟಿರ್ತಾರಲ್ವ. ಸೊ ಆ ಲೆಟರ್ನ ಬಂದಂಗೆ ಅಂದರೆ ಏನು ಇನ್ವಿಸಿಬಲ್ ಲೆಟರ್ ಇಟ್ಕೊಂಡು ಅದನ್ನು ಹೇಳ್ತಾರೆ ಹಿಂಗೆ ಹಿಂಗೆ ಬಂದಿದೆ ಅಂತ.
ಇನ್ವಿಸಿಬಲ್ ಲೆಟರ್ ಇರುತ್ತೆ ಗೊತ್ತಾ, ಬ್ಲೂ ಪ್ರಿಂಟ್.
ಆ ಲೆಟ್ರಲ್ಲಿ ಏನಿರುತ್ತೆ, ಏನು ಹೇಳ್ತಾರೆ ಅಂತಂದರೆ ಇವರು
ತಂಗಿ ತಂಗಿ ಅಂತ ನಿನ್ನ ಯಾರು ಕರಿತಾ ಇರ್ತಾರೋ ಅವರಿಂದ ದೂರ ಇರು, ಎಲ್ರೂ ನಂಬಕ್ ಹೋಗ್ಬೇಡ ಅಂತ ಅಂತಾರೆ. ಅವಾಗ ಧ್ರುವಂತವ್ರು ಪಕ್ಕದಲ್ಲೇ ಇರ್ತಾರೆ, ಕಿಚನ್ ಏರಿಯಾದಲ್ಲಿ ಕೂತಿರ್ತಾರೆ.
ಕಿಚನ್ ಏರಿಯಾದಲ್ಲಿ
ರಕ್ಷಿತ್ ಅವ್ರು ಅಲ್ಲಿ ನಿಂತ್ಕೊಂಡು ಕಿಚನ್ ಅಲ್ಲಿ ಅಡ್ಗೆ ಕೆಲಸ ಮಾಡ್ತಾ ಇರ್ತಾರೆ. ಧ್ರುವಂತವ್ರು ಸಡನ್ ಆಗಿ ಹಿಂಗ್ ನೋಡ್ತಾರೆ, ನಿನ್ಗೆ ನಿನಗಲ್ಲಣ್ಣ ಹೇಳಿದ್ದು.
ಏ ನಿಂಗಲ್ಲ ನಾನು ಕೂಡ ತಂಗಿ ಅಂತ ಅನ್ಕೊಂಡಿದ್ದೀನಿ ಅಂತ ಆ ಹುಡುಗಿನ ಅಂತ ಹೇಳ್ತಾರೆ, ಉರಿಸ್ಬಿಡ್ತಾರೆ ಅಲ್ಲಿ. ಮಕ್ಕಳ ರಿಯಾಕ್ಷನ್ ಮಾತ್ರ ಬೆಂಕಿ.
ಅಲ್ಲಿಂದ ಎಕ್ಸಾಕ್ಟ್ಲಿ ಅಲ್ಲಿಂದ ಧ್ರುವಂತ್ ಅವರು ಫುಲ್ ಬ್ಲಾಸ್ಟ್ ಆಗ್ತಾರೆ, ಗಿಲ್ಲಿ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಹ್ಮ್ ಎಸ್.
ನನ್ನ ಪ್ರಕಾರ ಗಿಲ್ಲಿ ಅವರು one of the best analysis ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ ಅಂತ ಅನಿಸುತ್ತೆ. ನೋಡಿ, ಅವ್ರಿಗೆ ಎಲ್ಲರ ಬಗ್ಗೆನೂ ಗೊತ್ತು, ಅಶ್ವಿನಿ ಅವ್ರ ಬಗ್ಗೆನೂ ಗೊತ್ತು, ಜಾನ್ವಿ ಅವ್ರ ಬಗ್ಗೆನೂ ಗೊತ್ತು, ಧ್ರುವಂತ್ ಅವ್ರ ಬಗ್ಗೆನೂ ಗೊತ್ತು.
ಹ್ಮ್
ಸಿ, ಅವತ್ತು ಧನುಷ್ ಅವ್ರು ಇದೇ ರೀತಿ ಸ್ಟ್ರಿಕ್ಟ್ ಆಗಿ ಹೇಳಿದಾಗ ನನ್ನ ವಿಚಾರಕ್ಕೆ ನೀನು ಬರ್ಬೇಡ ಅಂತಂದಾಗ ಆಯ್ತಣ ಅಂದ್ಬಿಟ್ಟು ಸುಮ್ಮನಾದವ್ರು. ಯಾಕಂದ್ರೆ ಧನುಷ್ ಎಂತ ತೂಕದ ವ್ಯಕ್ತಿ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ಸುಮ್ಮನಾದ್ರು.
ಹ್ಮ್ ಹೌದು. ಹ್ಮ್
ಧ್ರುವಂತ್ ಅವ್ರ ತೂಕದ ವ್ಯಕ್ತಿ ಅಲ್ಲ ಅಂತ ಗೊತ್ತಾಯ್ತಲ್ಲ, ಇಮ್ಮಿಡಿಯೇಟ್ ಹೌದು, ಹಿಂದೆ ಒಂದು ಮುಂದೆ ಒಂದು ಮಾಡುವಂಥ ವ್ಯಕ್ತಿ ಇಮಿಡಿಯೇಟ್ ಆಗಿ ಹಿಂದೆ ತಿರ್ಕೊಂಡು ಟಾಂಗ್ ಕೊಡ್ತಾ ಇದ್ದಾರೆ ಅಂತಂದ್ರೆ ಲೆಕ್ಕ ಹಾಕಿ ಅವ್ರಿಗೆ ಅವರು ಯಾರು ಕೆಟ್ಟವರು ಅಂತ ಅನಿಸ್ತಾರೋ ಇಮಿಡಿಯೇಟ್ ಆಗಿ ಸ್ಟ್ಯಾಂಡ್ ತಗೊಳ್ತಾರೆ.
ಹಿಂದೆ ಒಂದು ಮುಂದೆ ಒಂದು ಮಾಡುವಂಥ ವ್ಯಕ್ತಿ ಅಲ್ಲಿ. ಹ್ಮ್
ಸೊ ಅದಕ್ಕೇನೆ ಗಿಲ್ಲಿ ಸ್ಪೆಷಲ್ ಅಂತಾನೆ ಅನ್ಸುತ್ತೆ.
ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಕೀ ಕೊಟ್ಬಿಟ್ಟು ತಮಾಷೆ ನೋಡ್ತಾರೋ ವ್ಯಕ್ತಿ ಯಾರು ಅಂತಂದ್ರೆ ಅಶ್ವಿನಿ ಮೇಡಮ್ ಅವರು.
ಅಶ್ವಿನಿ ಮೇಡಮ್ ಅವರು, ಅಯ್ಯೋ.
ಸೊ ಎಲ್ಲ ಕಡೆನೂ ಹೋಗ್ಬಿಟ್ಟು ಧ್ರುವ ಅಂತವ್ರು ನನ್ನ ವಿಚಾರಕ್ಕೆ ನೀನು ಬರಬಾರ್ದು ಅಂತ ಹಿಂಗೆ ಹೇಳ್ತಾ ಇದ್ದಾರೆ. ಅವಾಗ ಸುಮ್ಮನೆ ರೀ, ಸುಮ್ಮನೆ ಪರವಾಗಿಲ್ಲ ಅಂತ ಹೇಳ್ತಾರೆ. ನಾನು ಅದಕ್ಕೆ ಗಿಲ್ಲಿ ಏನು ಹೇಳ್ತಾರೆ, ನಾನು ನಿನ್ನ ವಿಚಾರಕ್ಕೆ ಬಂದೇ ಬರ್ತೀನಿ, ಮಾತಾಡೇ ಮಾತಾಡ್ತೀನಿ, ಏನು ಮಾಡ್ಕೊಂತೀಯ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಅಂಡ್ ಅಶ್ವಿನಿ ಮೇಡಮ್ ಅವ್ರದ್ದು ಇನ್ನೊಂದು ಮ್ಯಾನಿಪುಲೇಟಿವ್ ಮ್ಯಾಟರ್ ಗೊತ್ತಿಲ್ಲ ಅಲ್ವಾ ಗೈಸ್?
ಸಖತ್ ಟಾಂಗ್ ಕೊಟ್ರು.
ಆಕ್ಚುಲಿ ಏನಂತಂದ್ರೆ ಇದು ಕೂಡ ಒಂದು ಕ್ಲಿಪ್ಪಿಂಗ್ಸ್ ಅಲ್ಲಿ ಬಂದಿದ್ದು, ಲೈವಲ್ಲಿ ಬಂದಿದ್ದು.
ಹೌದು,
ಸೊ ಸ್ಪಂದನ ಅವರು ಸೂರಜ್ ಅವ್ರನ್ನ ಕುಂಡಿಸ್ಕೊಂಡು ಮಾತಾಡ್ತಾ ಇರ್ತಾರೆ, ಅಭಿಷೇಕ್ ಅವರು ಇರ್ತಾರೆ ಅಂತ ಅನ್ಕೊಂತೀನಿ. ಅಲ್ಲಿ ಏನಂತ ಹೇಳ್ತಾರೆ, ಅಭಿಷೇಕ್ ಅವರು ಇರ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ ಧನುಷ್ ಅವ್ರು ಇರ್ತಾರೆ, ಸಾರಿ.
ಅಭಿಷೇಕ್ ಅವ್ರು ಇರ್ತಾರೆ ಅಲ್ಲ, ಅಭಿಷೇಕ್ ಅಲ್ಲ, ಧನುಷ್ ಅವ್ರು ಇರ್ತಾರೆ.
ಸೊ ಅಲ್ಲಿ ಸ್ಪಂದನ ಅವ್ರು ಏನಂತ ಹೇಳ್ತಾರೆ ಅಂದ್ರೆ ವೀಕೆಂಡ್ ವಿತ್ ಬಂದಾಗ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬಂದು ಏನೋ ಒಂದು ಆನ್ಸರ್ಸ್ಗಳು, ಏನೋ ಒಂದು ಟಾಂಗ್ ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಅಂದ್ರೆ ನಿಧಾನಕ್ಕೆ ಅವ್ರ ಹೆಸರು ಹೇಳ್ತಾ ಇರ್ತಾರಂತೆ, ಸ್ಪಂದನ, ರಿಷಾ, ಆಮೇಲೆ ಇಲ್ಲಾಂದ್ರೆ ಜಾನ್ವಿ ಅವರು, ಗಿಲ್ಲಿ, ಆ ಥರ.
ಪಕ್ಕದಲ್ಲಿ ಯಾರು ಕೂತಿರ್ತಾರೋ ಅವ್ರಿಗೆ ಮ್ಯಾನಿಪುಲೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಹಾಂ, ಗಿಲ್ಲಿ ಈ ಥರ.
ಅಂದ್ರೆ ಅವ್ರಿಗೆ ನೆಗೆಟಿವ್ ಸೈಡ್ ಏನಿರುತ್ತೋ ಆ ಒಂದು ಈಗ ಸುದೀಪ್ ಸರ್ ನೆಗೆಟಿವ್ ಆಗಿ ಕ್ವಶನ್ ಕೇಳಿರ್ತಾರೆ, ಇವ್ರು ನಿಧಾನಕ್ಕೆ ಹೇಳ್ತಾ ಇರ್ತಾರಂತೆ. ಅಂದ್ರೆ
ಹಿಂಗೆ ಸಪೋಸ್ ಈಗ ನಾನು ಮಾತಾಡ್ತಾ ಇರ್ತೀನಿ, ಗಿಲ್ಲಿ ಹೇಳು ಈ ಥರ ನಿಮ್ಗೀಗ ನಿಮ್ಮ ಜೊತೆ ಮಾತಾಡ್ತಾ ಇರ್ತಾರೆ, ಆ ಥರ ಪಕ್ಕದಲ್ಲಿ ಕೂತ್ಕೊಂಡು ಮ್ಯಾನಿಪುಲೇಟ್ ಮಾಡ್ತಾ ಇರ್ತಾರಂತೆ.
ಗಿಲ್ಲಿ ಹೇಳು ಅಂತ ಆ ಹೆಸರು ಬರೋ ಥರ ಮಾಡಕ್ಕೆ ಒಂದು ಕಾರಣದ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಷಡ್ಯಂತ್ರ.
ಇದು ಸುದೀಪ್ ಸರ್ಗೂ ಕೂಡ ಗೊತ್ತಿಲ್ಲ, ಅದು ಮೇ ಬಿ ಕೇಳಿಸ್ತಾ ಇರ್ಬೋದೇನೋ, ಮೈಕ್ ಮ್ಯೂಟ್ ಆಗಿರ್ಬೋದೇನೋ.
ಹೌದು.
ಇದು ಆಕ್ಚುಲಿ ಎಸ್ಕಲೇಟ್ ಆಗಬೇಕು. ಯಾಕಂದ್ರೆ ಸ್ಪಂದನ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ 100% ಎಲ್ಲೋ ಪಕ್ಕದಲ್ಲಿ ಕುತ್ಕೊಂಡು ಆ ಥರ ಮಾಡ್ತಾ ಇರೋದು ಅವ್ರಿಗೆ ಕಿವಿ ಕೇಳಿಸಿದೆ ಹೌದು ಅಂತಲೂ ಕೂಡ ಸೂರಜ್ ಅವ್ರು ಎಲ್ಲೋ ಒಂದ್ ಕಡೆ ಒಪ್ಕೊಳ್ಳೋ ಥರನೇ ಇತ್ತಿದ್ದು.
ಹ್ಞೂ ಹೌದು.
ಬಟ್ ಇಲ್ಲಿ ಒಂದು ಆ್ಯಂಗಲ್ ನೋಡ್ತಾರೆ ಇದೆಲ್ಲ ಮಾಡೋದು ತುಂಬಾ ತಪ್ಪು. ಯಾಕಂದ್ರೆ ಇಂಡಿವಿಜುವಲ್ ಆಟ ಅಂತ ಬಂದಾಗ ಬೇರೆಯವರ ಒಂದು ತಲೆ ತುಂಬೋದು ಬೇಡ ಅಂತ. ಅಂದ್ರೆ ಇನ್ನೇನಾಗುತ್ತೆ ಗೊತ್ತಾ, ಇಲ್ಲಿ ನಾಲ್ಕು ಜನನು ಒಂಥರ ಪೆದ್ರುಗಳು, ಅವ್ರು ಏನ್ ಹೇಳ್ತಾರೋ ನಂಬಿಡ್ತಾರೆ ಅವ್ರು.
ಹ್ಞೂ ಹೌದು.
ಆಕ್ಚುಲಿ ಅಶ್ವಿನಿ ಮೇಡಮ್ ಅವ್ರು ಏನ್ ಹೇಳ್ತಾರೆ ಅವ್ರು ನಂಬಿಡ್ತಾವ್ರೆ. ಬಿಗ್ ಬಾಸ್ ಮನೇಲಿ ಆ ಥರ ಇರಬಾರ್ದು ಗುರು. ಎಷ್ಟ್ ಸತಿ ಹೇಳ್ತಾ ಇನ್ನು ಪದೇ ಪದೇ ನಿಮ್ಮ ಇಂಡಿವಿಜುವಲ್ ಆಟ ಆಡಿ, ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ನೀವು ಕುತಂತ್ರಕ್ಕೆ ಒಳಗಡೆ ಆಗ್ಬಿಡಿ. ನೆನ್ನೆ ನೋಡಿ ಎಷ್ಟು ಬೇಜಾರಾಯ್ತು ಅಂತಂದ್ರೆ ರಕ್ಷಿತಂಗೆ ಲೆಟರ್ ಸಿಗದೆ ಇರೋದು ಒಮ್ಮತ್.
ಎಸ್,
ಆಮೇಲೆ ಬಿಗ್ ಬಾಸ್ ಅವ್ರದ್ದು ತಪ್ಪಿದೆ ಗುರು. ಬಿಗ್ ಬಾಸ್ ಅವ್ರು ಹೆಂಗೆ ಗುರು ನೀವು ಒಮ್ಮತ ಮಾಡಬಾರ್ದು ಗುರು, ನೀವು ಮೆಜಾರಿಟಿ ತಗೊಂಡು ನೀವು ಲೆಟರ್ನ ಮೂವ್ ಮಾಡ್ಬೇಕಾಗಿತ್ತು.
ಪರ್ಸೆಂಟೇಜ್ ವೈಸ್ ಮೆಜಾರಿಟಿ ತಗೋಬೇಕು. ಹಂಗೆ ನೋಡೋಕೆ ಹೋದರೆ 8 ವೋಟ್ ಬಂದಿದ್ದು, 8 ಜನ ನಾವು ಸಪೋರ್ಟ್ ಮಾಡ್ತಾಯಿದ್ದು ರಕ್ಷಿತಂಗೆ, 6 ಜನ ಮಾತ್ರ ರಾಶಿಕಂಗೆ ಹೋಗಿದ್ರು.
ರಕ್ಷಿತಂಗೆ ಸಪೋರ್ಟ್ ಮಾಡ್ತಾರೆ, ರಾಶಿಂಗ್ ಜಾಸ್ತಿ, ರಾಶಿಗೆ ಜಾಸ್ತಿ ಜನ ಇಲ್ಲ, 5 ಜನ ಇದ್ರಷ್ಟೇ. ಯಾರು ಗೊತ್ತಾ ರಾಶಿಗೆ ಸಪೋರ್ಟ್ ಮಾಡ್ತಿದ್ದು ಗೈಸ್.
ಹಾಂ,
ಸೊ ಒಂದು ಇವ್ರು ಯಾರಪ್ಪ ಅದು ಕಾಕ್ರೋಚ್ ಅವರು, ಆ ಮನುಷ್ಯ ಅವ್ನು ಏನ್ ಗುರು ಅದು ಒಳ್ಳೆ ಸುಮ್ಮನೆ ಜಿಡ್ದಿಟ್ಕೊಂಡು ಕೂತಿರ್ತಾರೆ ಚಿಕ್ಕ ಹುಡುಗರು ಥರ.
ಧನುಷ್. ಹೌದು, ವಾರದಲ್ಲಿ ಬಿಟ್ಬಿಡ್ಬೇಕು.
ಪರ್ಸನಲ್ ಗ್ರಜಸ್ ಇಟ್ಕೊಂಬಾರ್ದು ಗುರು, ಬಿಟ್ಟು ಬಿಡ್ಬೇಕು.
ನೆಕ್ಸ್ಟ್ ವಾರಕ್ಕೆ ಹೊಸದು ಅಧ್ಯಾಯ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಹೊಸ ತಗೊಂಡೋಗ್ಬೇಕು.
ಆ ಪಾಪ ಒಳ್ಳೆ ಹುಲಿ ಜಿಂಕೆ ಮೇಲೆ ಎಗರ್ದಂಗೆ ಎಗರ್ತಾವ ಯಪ್ಪ ಪಾಪ ನಂಗೆ ನಿಜ ಬೇಜಾರಾಗುತ್ತೆ ರಕ್ಷಿತಾ ಅವ್ರನ್ನ ನೆನ್ಸ್ಕೊಂಡು ನನಗೆ.
ಆ ವಾರದಲ್ಲಿ ಏನಂತ ಅದು ಮಾತ್ರ ತೋರಿಸ್ಬೇಕು.
ಆ ಹುಡುಗಿ ಮೇಲೆ ಆ ಗ್ರಜಸ್ ಸಾಧಿಸ್ತಾರ ಫಸ್ಟ್ ಅವರೇ, ನಾನು ಏನೇ ಮಾಡಿದ್ರು ಒಪ್ಪಲ್ಲ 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 ಅಂತ.
ಹೌದು.
ಈವನ್ ಆಪೋಸಿಟ್ ಟೀಮ್ ಅವರು ಲಾಸ್ಟಲ್ಲಿ ಏನು ಯೋಚನೆ ಮಾಡ್ತಾರೆ ಗೊತ್ತಾ, ಹಿಂಗೆ ಆದ್ರೆ ಇಬ್ರಿಗೂ ಸಿಗಲ್ಲ, ಆಯ್ತು ರಿಷಾ ಅವ್ರಿಗೆ ಸಿಗ್ಲಿ ಅನ್ನೋ ಒಂದು ಟೈಮಲ್ಲಿ ಅನೌನ್ಸ್ ಮಾಡ್ಬೋದು.
ಹ್ಞೂ ಅಶ್ವಿನಿ ಅವರು ಅಷ್ಟೇ. ಹ್ಞೂ ಟೈಮಲ್ಲಿ ಬಿಗ್ ಬಾಸ್ ಅವ್ರು ಇಂಟರ್ಫಿಯರ್ ಆಗಿ ಕ್ಲೋಸ್ ಮಾಡಿಬಿಟ್ರು.
ಯಾಕಂದ್ರೆ ಬೆಲ್ ಆದಮೇಲೆ, ಬೆಲ್ ಆಗೋಕ್ಕೆ ಮುಂಚೆ ನೀವು ಏನು ಡಿಸ್ಕಷನ್ ಮಾಡ್ತೀರೋ ಅದು ಮಾಡಬೇಕಾಗಿತ್ತು. ಆ್ಯಂಡ್ ಎಲ್ಲೊಂದು ಕಡೆ ಸ್ವಲ್ಪ ಫಾಸ್ಟಾಗಿ ಡಿಸಿಷನ್ ಮಾಡಿದರೆ ಮೇ ಬಿ ಒಬ್ರಿಗೆ ಸಿಕ್ತಿತ್ತು. ನಂಗೆ ಯಾರಿಗೆ ಸಿಕ್ಕಿದ್ರು ನನಗೇನು ಬೇಜಾರಾಗ್ತಿಲ್ಲ. But end of the day ಇಲ್ಲಿ at least majority, Bigg Boss ನಾನು ತಪ್ಪು ಅಂತ ಹೇಳ್ತಾ ಇದ್ದೀನಿ, ಮೆಜಾರಿಟಿ ಓಟ ನೀವು ವಿನ್ ಮಾಡ್ಸೋಕೆ ಕೊಡಬೇಕಾಗಿತ್ತು. ಯಾಕೆ ಗುರು ನೀವು ಈ ಥರ ಎಲ್ಲ ಈ ಥರ ಮಾಡಂಗಿದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ ಬಿಗ್ ಬಾಸ್ ಅವರೇ, ನೀವು ಈ ಥರ ಶೋಸ್ಗಳನ್ನ ನಡ್ಸೋಕೆ ಹೋಗ್ಬೇಡಿ.
ಹೌದು ಹೌದು.
ಯಾಕಂದ್ರೆ ನಿಮ್ಗೆ ಅಟ್ಲೀಸ್ಟ್ ನ್ಯಾಯ ಎಲ್ಲಿದೆ ಗುರು ಇಲ್ಲಿ? ಈಗ
ಈಗ ಬಿಬಿ ಒಂದು ಕೈನ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ರಲ್ಲ ಲಾಸ್ಟ್ ವೀಕಲ್ಲಿ, ಅವಾಗಲೂ ಅಷ್ಟೇ ಇದೇ ರೀತಿ ರಾಶಿಕಾ ಮತ್ತೆ ರಕ್ಷಿತಾ ಅವ್ರ ಮಧ್ಯೆ ಬಂದಾಗ ಗಿಲ್ಲಿ ನಟ ಒಪ್ಕೊಳ್ಳಿಲ್ಲ, ಗಿಲ್ಲಿ ಒಪ್ಕೊಳ್ಳಿಲ್ಲ.
ಗಿಲ್ಲಿ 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 ಒಪ್ಕೊಳ್ಳಿಲ್ಲ.
ನಾನು ಕೂಡ ಫೈನಲ್ ಕಂಟೆಂಟ್ ಆಗಿದೆ ಅಂದರೆ ಕ್ಯಾಪ್ಟನ್ಸಿ ಓಟಕ್ಕೆ ನಾನು ಹೋಗ್ಬೇಕು, ನನಗೂ ವೀಕ್ ಇರಬೇಕು ಅಂತ ಹೇಳ್ಬಿಟ್ಟು ಅವ್ರು ನಿಂತ್ಕೊಂಡ್ರು, ಅವ್ನು ಸ್ಟ್ಯಾಂಡ್ ಅವ್ನು ತೊಗೊಂಡ್ರು ಅಲ್ಲಿ.
ಹೌದು, ಅದು ಆ ಮೂಮೆಂಟಲ್ಲಿ ಏನಾಯ್ತು ಅಂತ ನೆಕ್ಸ್ಟ್ ರೌಂಡು
ಅದಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ಏನು ಕೊಟ್ಟರು, ಮೆಜಾರಿಟಿ ಕೊಟ್ಟರು. ಅಂದ್ರೆ ನೆಕ್ಸ್ಟ್ ರೌಂಡಲ್ಲಿ ಮೆಜಾರಿಟಿ ತೊಗೊಳ್ಳಿ ಪರವಾಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ನೆಕ್ಸ್ಟ್ ಬೇರೆಯವರು ಸೆಲೆಕ್ಟ್ ಆದರು. ಅದೇ ರೀತಿ ಕೊಡಬೇಕಿತ್ತಲ್ವಾ, ಯಾಕೆ ಇವತ್ತಿನ ನಿನ್ನೆ ಎಪಿಸೋಡಲ್ಲಿ ಯಾಕೆ ಆ ಥರ ಮಾಡಲಿಲ್ಲ ಗೊತ್ತಾಗಿಲ್ಲ ಇಲ್ಲಿ.
ಅದೇ ಈ ಗೇಮ್ ಆಡ್ತಾ ಇರ್ಬೇಕಾರೆ. ಸಿ ಇಲ್ಲಿ ಸ್ಟೂಡೆಂಟ್ ಆಫ್ the ವೀಕಿಗೆ ಬಂದಾಗ ನಮಗೆ ಅದು ಗೊತ್ತಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಆಲ್ರೆಡಿ ಗಿಲ್ಲಿ ಅವರು ಆಟ ಮಾಡ್ತಾರೆ, ನಾನು ಚೆನ್ನಾಗಿ ಆಡಿದ್ದೀನಿ ಅಣ್ಣ, ನಾನು ಸ್ಟೂಡೆಂಟ್ ಆಫ್ the week ಆಗಬೇಕು ಅಂತ ಅವ್ರಿಗೆ ಅವ್ರು ಓಟ್ ತಗೊಂತಾರೆ, ಸ್ಟ್ಯಾಂಡ್ ತಗೋತಾರೆ.
ಹೌದು.
ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ, ಇಂಟರ್ವ್ಯೂನ ಹಾಕಿ ನಿಮ್ಗೆ ಯಾರಿಗೂ ಸಿಗ್ತಲ್ಲ ಆಪೋಸಿಟ್ ತಂಡಕ್ಕೆ ಸಿಗುತ್ತೆ ಅಂತ ಹೇಳ್ತಾರೆ. ಆಪೋಸಿಟ್ ತಂಡ ಹೆಂಗೆ ಅಂತಂದ್ರೆ ಮೆಜಾರಿಟಿ ಏನಿರುತ್ತೋ ಅದಕ್ಕೆ ನೀವು ವಿನ್ ಮಾಡಿಸಿ ಅಂತ ಬರ್ತಾರೆ. ಇದೇ ರೀತಿ ಮೆಜಾರಿಟಿ ಕೊಡ್ಬೋದಾಗಿತ್ತಲ್ಲ, ಯಾಕೆ ಒಮ್ಮತ ಅಂತ?
ಎಕ್ಸಾಕ್ಟ್ಲಿ.
ಒಮ್ಮತ ಗುರು ಯಾರು ಕೊಡ್ತಾರೆ ಗುರು ಒಮ್ಮತ?
ಯಾರಿಗೂ ಆಗಲ್ಲ, ಒಬ್ರು ಕಂಡ್ರೆ ಒಬ್ರು ಆಗಲ್ಲ, ಎಲ್ಲಿ ಬರುತ್ತೆ ಒಮ್ಮತ ಇದು? ಸೊ ಇದನ್ನ ಇಲ್ಲಿ ಯಾರಿಗೆ ಇದು ಮಾಡಬೇಕು ಅಂತ ಹೊರಟಿದ್ದಾರೆ ಗೊತ್ತಿಲ್ಲ ಜನಗಳಿಗೆ.
ತಂದಿಗೆ ತಮಾಷೆ ನೋಡಿದ್ರೆ ಗುರು ಬಿಗ್ ಬಾಸ್ ಅವರು.
ಇವ್ರು ಯಾರಿಗೂ ಒಮ್ಮತ ಅಂದರೆ ಇಲ್ಲಿ ಇವ್ರ ವ್ಯಕ್ತಿತ್ವ ಏನೋ ಅಂತ ತೋರ್ಸಕ್ಕೆ ಹೊರಟಿದ್ದಾರೆ ಏನೋ ಗೊತ್ತಿಲ್ಲ. 1:1 ಆದರೆ ಓಕೆ, ಅಂದರೆ ನನಗೂ ನಿನಗೂ ಒಮ್ಮತ ಬಂದಿಲ್ಲ ಅಂತಂದ್ರೆ ಅದೊಂಥರ ಪ್ರಶ್ನೆ. ಇಲ್ಲಿ ಗುಂಪಲ್ಲಿದ್ದಾರೆ ಎಷ್ಟು 15-16 ಜನ ಇದರಲ್ಲಿ ಒಮ್ಮತ ಹೆಂಗೆ ಬರುತ್ತೆ?
ಆಮೇಲೆ ಇನ್ನೊಂದು ಎಡಿಟಿಂಗ್ ಮಾಡಿರೋದೇನು ಗೊತ್ತಾ, ಕ್ಯಾಪ್ಟನ್ಸಿದು ಅದು ಹೇಳಲೇ ಇಲ್ಲ ಇವರು.
ಒಬ್ರಿಗೆ ಇಬ್ರಿಗಾದ್ರೆ ಬರುತ್ತೆ. ಹೌದು, ಆ್ಯಕ್ಚುಲಿ ಇಲ್ಲೇನಾದರೂ ಕ್ಯಾಪ್ಟನ್ಸಿ ಓಟಕ್ಕೆ ಏನಾದ್ರು ಅರ್ಹತೆ ಪಡೀತಾರೆ, ಇಮ್ಯುನಿಟಿ ಬಿಡಿ, ನಾಮಿನೇಷನಿಂದ ಸೇವ್ ಆಗೋದು, ಜೊತೆಗೆ ಲೆಟ್ರು ಸಿಗೋದು, ಅದೆರಡು ಓಕೆ. ಅದ್ರ ಜೊತೆಗೆ ನೀವು ಕ್ಯಾಪ್ಟನ್ಸಿ ಓಟಕ್ಕೆ ಏನೋ ಎಲಿಜಿಬಲ್ ಆಗ್ತಾರೆ ಅಂತ ಏನಾದ್ರು ಮೊದಲೇ ಗೊತ್ತಿದ್ದಿದ್ರೆ ನಾನು ಬರ್ಕೊಡ್ತೀನಿ ಬಾಂಡ್ ಪೇಪರ್ ಮೇಲೆ, ಅಶ್ವಿನಿ ಮೇಡಮ್ ಅವರು ನಮ್ಮ ಅಪ್ರಾಣೆ ಬಿಟ್ಕೊಡ್ತಿರ್ಲಿಲ್ಲ.
ಕ್ಯಾಪ್ಟನ್ಸಿ ಬಿಟ್ಕೊಡ್ತೇವೆ. ಓ ಅಲ್ಲಿ ಬಂದು ಬಿಲ್ಡಪ್ ಕೊಟ್ರಪ್ಪ, ನಾನಾಗಿದ್ರೆ ಬಿಟ್ಕೊಟ್ಟೆ, ಬೇರೆ ಯಾರಾದ್ರೂ ಬಿಟ್ಕೊಡ್ತಿರ್ಲಿಲ್ಲ ಅಂತ.
ಹಾಂ, ಓ ಮೈ ಗಾಡ್,
ಲೊಲ್ಲೊಲ್ಲೊಲ್ಲ ಏನು ಬಿಲ್ಡಪ್ ಕೊಡ್ತೀರಾ ನೀವು ಅನ್ಕೊಂಡು ಸುಮ್ಮನೆ ಅದೇ. ಅಂದರೆ ಅವ್ರಿಗೆ ಗೊತ್ತಿದೆ ಸಿಂಪತಿ ಕಾರ್ಡ್ ಯಾವ ರೀತಿ ಪ್ಲೇ ಮಾಡಬೇಕು ಅಂತ.
ಎಸ್. ಅಲ್ಲ, ಈಗ ರಕ್ಷಿತನ್ ವಿರುದ್ಧ ಏನೆಲ್ಲ ಮಾತಾಡಿದ್ರು ಗೈಸು. ಈ ಮನೆಯಲ್ಲಿ ಏನೋ ಮನೆ ಸ್ಥಿತಿ ಮನಸ್ಥಿತಿ ಹಾಳಾಗ್ತಾ ಇರೋದು ರಕ್ಷಿತಾಯಿಂದಂತೆ. ಆ್ಯಂಡ್ ಇನ್ನೊಂದೇನಂತಂದ್ರೆ ನನ್ನ ವ್ಯಕ್ತಿತ್ವನೇ ಹಾಳಾಗಿದ್ದು ಅವರಿಂದ ಅಂತ ಹೇಳ್ತಾರೆ. ಯಾರ ವ್ಯಕ್ತಿತ್ವ ಯಾರಿಂದನೂ ಹಾಳಾಗಲ್ಲ, ಇವರೇ ಇವ್ರು ಗುಂಡಿ ತೋಡ್ಕೊಂಡು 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 ಯಾವ ಗುಂಡಿ ಒಳಗಡೆ ಬೀಳ್ತಾ ಇದಾರೆ.
ನೀವಾಗ ನೀವು ಹಾಳು ಮಾಡ್ಕೊಂಡ್ರಿ.
ಆವಾಗಲೇ ಇವ್ರ ವ್ಯಕ್ತಿತ್ವ ಮತ್ತೆ ಹಾಳಾಗ್ತಾ ಇರೋದು ಇಲ್ಲಿ. ಸೊ ಇನ್ಯಾರು ಹಾಳು ಮಾಡಕ್ ಬರಲ್ಲ ಅವ್ರಿಗೆ.
ಸಿ ಗೈಸ್, ಆ್ಯಕ್ಚುಲಿ ನನ್ನ ಎಪಿಸೋಡಲ್ಲಿ ಕಂಪ್ಲೀಟ್ ಏನಂತಂದರೆ ಬೇಜಾರು ಅನಿಸಿದೆ ಏನಂತಂದರೆ ನನಗೆ ಈ ಒಂದು ರಕ್ಷಿತಾಗೆ ಲೆಟರ್ ಸಿಗದೆ ಇದ್ದು, ರಾಶಿಕಾ ಅವ್ರಿಗೆ ಲೆಟರ್ ಸಿಗದಿದ್ದು ನಿಜ ಬೇಜಾರಾಯಿತು.
ಹೌದು.
ಮೇ ಬಿ ಏನಾವ್ದು ಏನೇ ಆಗಿರ್ಬೋದು, ಬಟ್
ಆ್ಯಂಡ್ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಗೈಸ್, ಯಾರಾದರೂ ಎಲ್ಲ ಆದಮೇಲೆ ಸೊ ಸ್ಟೋರ್ ರೂಮಲ್ಲಿ ಸೊ ಅಂದರೆ ಇನ್ವಿಸಿಬಲ್ ಲೆಟರ್ಗಳು ಬರುತ್ತೆ. ಅವಾಗ ಬಂದಾಗ ಧ್ರುವಂತ್ ಅವ್ರು ಹೋಗ್ತಾರೆ.
ಧ್ರುವಂತ್ ಅವರು
ಹೋದ ತಕ್ಷಣ ರಕ್ಷಿತ ಬಂದ ತಕ್ಷಣ ಹಿಂಗೆ ಸ್ವ್ಯಾಗಲ್ಲಿ ಎತ್ಕೋತಾರೆ. ಏನೋ ಆ ಹುಡುಗಿ ಏನೋ ಇವಳು ಏನೋ ಶತ್ರುನೇನೋ ಥರ ಟ್ರೀಟ್ ಮಾಡ್ತಾರೆ ಧ್ರುವಂತ್ ಅವ್ರು. ಇಷ್ಟು ದಿನ ತಂಗಿ ಅಮ್ಮ ಎಲ್ಲ ಆಗೋಯ್ತು, ಈಗ ತಂಗಿ ತಂಗಿ ಏನು ಮಾಡಿದಾರೆ ಈ ಹುಡುಗಿ ಧ್ರುವಂತ್ಗೆ, ನಂಗೆ ಅರ್ಥ ಆಗ್ತಾ ಇಲ್ಲ ಪಾಪ. ಇವು ಧ್ರುವಂತ್ ಅವರೇ ಕೂತ್ಕೊಂಡು ಇನ್ನು ಹುಡುಗಿ ಬಗ್ಗೆ ಅದು ಇದು ಅಂತ ಹಿಂದ್ಗಡೆ ಮಾತಾಡೋದು ಜಾಸ್ತಿ ಆಗಿದೆ. ಆ ರಕ್ಷಿತ ಅವ್ರ ಪಾಪ ಒಂದ್ ದಿವ್ಸಕ್ಕೂ ಧ್ರುವಂತ್ ಅವ್ರು ಹಿಂಗೆ ಹಂಗೆ ಅಂತ ಮಾತಾಡಿಲ್ಲ.
ಯಾರ ಬಗ್ಗೆನೂ ಮಾತಾಡಿಲ್ಲ,
ಹೌದು, ಯಾರ ಬಗ್ಗೆನೂ ಮಾತಾಡಿಲ್ಲ ಹೋಗ್ಬಿಟ್ಟು.
ತೋರಿಸು ಇಲ್ಲ ಯಾರ ಬಗ್ಗೆ ನಾನು ಇವ್ರು ಹಂಗೆ ಇವ್ರು ಕೆಟ್ಟವರು ಇವ್ರು ಅಂದರೆ ಆ ಒಂದು ಪಾಯಿಂಟ್ ಟೈಮಲ್ಲಿ ಅವ್ರ ಜೊತೆ ಜಗಳ ಆಡಿದಾಗ ಹೋಗಿ ಮಾತಾಡಿರೋದು ಉಂಟು.
ಹೌದು.
ಬಟ್ ಸಪ್ರೇಟಾಗಿ ಕುತ್ಕೊಂಡು ಇವ್ರ ಥರ ಅನಾಲಿಸಿಸ್ ಮಾಡಿಕೊಂಡು ಏನಪ್ಪ ಸೂರಜ್ನ ನಂಬೇಡ ನೀನು, ಆಮೇಲೆ ಇವ್ರನ್ನ ನಂಬೇಡ, ಫುಲ್ ಕಿಲಾಡಿ ಅದು ಇದು ಒಂಥರ.
ಹ್ಞೂ
ಈ ಏನಕ್ಕೆ ಗುರು ನಾನು ಹೇಳ್ತಾ ಇರೋದು, ನಿಮ್ಮ ಗೇಮ್ ಕಡೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಪ್ಲಸ್ ಪಾಯಿಂಟ್ ಏನು, ನಿಮ್ಮ ವೀಕ್ನೆಸ್ ಪಾಯಿಂಟ್ ಏನು. ನಿಮ್ಮ ಪ್ಲಸ್ ಪಾಯಿಂಟ್ ಅಂತಂದ್ರೆ ನೀವು ಗಾಸಿಪ್ ಮಾಡೋದು ಪ್ಲಸ್ ಪಾಯಿಂಟ್ ಆ್ಯಕ್ಚುಲಿ ಅಲ್ಲಿ ಅಲ್ಲ ಗುರು.
ಅಯ್ಯೋ.
ನಿಮ್ಮ ಪ್ಲಸ್ ಪಾಯಿಂಟೇ ಬೇರೆ ಇರುತ್ತೆ. ನೀವು ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಟಾಸ್ಕ್ ಅಂತ ಬಂದಾಗ ಎನಿಮಿ ಥರನೇ ನೋಡಿ, ಬಟ್ ಟಾಸ್ಕ್ ಬಿಟ್ಟು ಆಚೆ ಬಂದಾಗ ಫ್ರೆಂಡ್ಲಿಯಾಗಿ ಮೂವ್ ಮಾಡಿ.
ಹ್ಞೂ
ಯಾಕೆ ನೀವು ರಕ್ಷಿತಾ ವಿರುದ್ಧ ಅಷ್ಟೊಂದು ತಿರುಗಿ ಬೀಳ್ತಾ ಇದ್ರೆ ನಂಗೆ ನಿಜ ಅರ್ಥ ಆಗ್ತಿಲ್ಲ. ಈಗ ಗಿಲ್ಲಿ ಅವರು, ನಾನು 100% ಗಿಲ್ಲಿ ಅವರು ಜೊತೆಗೆ ನಿಂತ್ಕೊಂಡಿರೋದಂತೂ ನನಗಂತೂ ಒನ್ ಆಫ್ the
ಇನ್ನು ಈಗ ರಿಷಾ ಮೇಡಮ್ ಅವರು ಇದಕ್ಕೆ ಬಂದರು ಅಂತಂದರೆ ನಯ ನಾಜೂಕು ಇಲ್ಲ ಅಂತ ಏನಿ ಪ್ರೋಮೋದಲ್ಲಿ ನಿನಗೆ ಹೇಳ್ತಾರಲ್ಲ, ನಿಮ್ಗೆ ಏನಾದ್ರು ಸ್ವಲ್ಪ ನಯ ನಾಜೂಕು ಏನಾದ್ರು ಇದೆಯಾ ಮೇಡಮ್? ಸೊ ರಿಷಾ ಮೇಡಮ್ ಅವ್ರು ಹೇಳಿ ನೀವು ಫಸ್ಟು. ಗೈಸ್, ನಿಮ್ಗೆ ಅನಿಸುತ್ತೆ ರಿಷಾ ಅವ್ರ ಬಗ್ಗೆ ನಯ ನಾಜೂಕು ಇದೆಯಾ? ನೀವು ಕಮೆಂಟ್ ಮಾಡಿ ತಿಳಿಸಿ.
ಎರಡೂ ಇಲ್ಲ ಗುರು, ಸುಮ್ಮನೆ ಇವ್ರಿಗೆ ಏನು ಬೇಕಾಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ.
ಆ್ಯಂಡ್ ಅದಾದಮೇಲೆ ನಿನ್ನೆ ಆ್ಯಕ್ಚುಲಿ ಎಪಿಸೋಡಲ್ಲಿ ನೋಡೋಂಗಿದ್ರೆ ನೀವು ಬಂದು ಅಲ್ಲಿ ಓಟ್ ಕೇಳ್ತಾರಲ್ಲ, ಅಪ್ಪ ಪಾಪ ಪಾಪ ಈ ಒಂದು ಈ ಥರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನನಗೆ 4 ಜನ ರೆಕಗ್ನೈಸ್ ಮಾಡಿದರೆ ಸಾಕಾಗಿತ್ತು, ಇಷ್ಟೊಂದು ಜನ ಇದ್ದಾರೆ ಅಂತ ಎಲ್ಲ ಇದು ಮಾಡ್ತಿದ್ರು ರಿಷಾ ಅವರು.
ಅವರು ನಿಮಗೆ ರಿಷಾ ಅವ್ರ ಬಗ್ಗೆ ಗೊತ್ತಿಲ್ಲ guys, actually the legend Bhagiratha movie heroine ಅಪ್ಪ ಅವರು.
ಹ್ಞೂ
ಎಷ್ಟು ಜನಕ್ಕೆ ಗೊತ್ತಿತ್ತು ರಿಷಾ ಅವ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಲಿಟ್ರಲಿ ಶಾಕ್ ಆಗಿದ್ದು ಏನಂತಂದ್ರೆ, ನಾನು 4 ದಿನದಿಂದ ನೋಡಿದ್ದು, ಎಲ್ಲೋ ನೋಡಿದ್ದೀನಲ್ಲ ಎಲ್ಲೋ ನೋಡಿದ್ದೀನಲ್ಲ ಅಂದ್ರೆ ಅದು ಲೆಜೆಂಡ್ ಭಗೀರಥ ಮೂವಿ ಹೀರೋಯಿನ್ ಅಪ್ಪ ಅವರು.
ಹೌದೌದು.
ಸೊ ಒಂದು ಒಳ್ಳೆ ನೋಡಿ ಕನ್ನಡ ಮೂವಿ ಇಂಡಸ್ಟ್ರಿಗೆ ಯಾವ ಥರ ಬಂದಿದ್ದಾರೆ, ಎಂಟ್ರಿ ಕೊಟ್ಟಿದ್ದಾರೆ. ಈಗ 4 ಜನ ಅಲ್ಲ.
ಆ್ಯಂಡ್ ನೀವು ಬರ್ದ್ಕೊಡ್ತೀನಿ ಗೈಸ್, ಲಿಟ್ರಲಿ ಏನಂತಂದರೆ ನಿನ್ನೆ ಅಲ್ಲಿ ಬಂದಂಥ ಕಂಟೆಸ್ಟೆಂಟ್ಗಳು ಏನು ಅಲ್ಲಿ ಜನಸಾಮಾನ್ಯರು ಬಂದಿರ್ತಾರಲ್ಲ, ಅದ್ರಲ್ಲಿ ಒಂದು 10-15 ಜನ ಅಷ್ಟೇ. ಅಂದರೆ ಎಲ್ಲ ಬಂದ್ಬಿಟ್ಟು ಇವರು ಕ್ರೂ ಮೆಂಬರ್ಸ್ ಅವರ ಮದರು ಫಾದರ್ಗಳಾಗಿರ್ತಾರೆ ಅಷ್ಟೇ ಅಲ್ಲಿ.
ಸಿ ಗೈಸ್, ಆ್ಯಕ್ಚುಲಿ ನಾನು ಇನ್ನೊಂದು ಹೇಳ್ತೀನಿ ಸಿನಿಮಾ ಇಂಡಸ್ಟ್ರಿ ಬಗ್ಗೆ. ಸೊ ಆ್ಯಕ್ಚುಲಿ ನಾನು ಒಂದು ಸ್ವಲ್ಪ ಜೂನಿಯರ್ ಆರ್ಟಿಸ್ಟ್ ಆಗು ಕೂಡ ಹೋಗಿದ್ದು ಉಂಟು ನನ್ನ ಕಾಲೇಜ್ ಡೇಸ್ಗಳಲ್ಲಿ.
ಹೌದು,
ನಾನು ಅವಾಗ ಸ್ವಲ್ಪ ಸೀರಿಯಲ್ ಗೀರಿಯಲ್ ಎಲ್ಲ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಏನಂತಂದರೆ ಜೂನಿಯರ್ ಆರ್ಟಿಸ್ಟ್ಗಳನ್ನ ಇವರು ಸ್ವಲ್ಪ ಜನ ಒಂದು ಹೈಯರ್ ಮಾಡ್ತಾರೆ.
ಹೈಯರ್ ಮಾಡ್ತಾರೆ.
ಅಂದರೆ ಏಜೆನ್ಸಿಗಳಿರುತ್ತೆ, ಅವ್ರಿಗೂ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿರ್ತಾರೆ ಒಂದಷ್ಟು ಜನ. ಅವರೆಲ್ಲ ಏನು ಓಲ್ಡ್ ಏಜಿಂದ ಯಂಗ್ ಏಜ್ವರೆಗೂ ಇರ್ತಾರೆ ಗೈಸ್, ಅದು ಮರಿಬೇಡಿ.
ಹೌದು,
ಅವ್ರಿಗೆ ಒಂದು 300-ರಿಂದ 500 ರೂಪಾಯಿವರೆಗೂ ಕರ್ಕೊಂಬಂದು ಕುಂಡಿಸ್ತಾರೆ ಒಳಗಡೆಗೆ.
ಕೊಟ್ಬಿಟ್ಟು. ಹೌದು
ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಏನು ಮಾಡ್ಬೇಕಂದ್ರೆ ಅವ್ರಿಗೆ ಗೊತ್ತಿದೆ ಅವ್ರು ಏನು ಇದುವರೆಗೂ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಅಲ್ಲಿ ಗೊತ್ತಾ, ಸೀರಿಯಲ್ ನೋಡ್ಬೇಕಾದ್ರೆ ಹಿಂದೆಗಡೆ ಇಬ್ರು ಓಡಾಡ್ತಾ ಇರ್ತಾರೆ, 3 ಜನ ಹಿಂಗೆ ಓಡಾಡ್ತಾ ಇರ್ತಾರೆ, ನಿಮ್ಗೆ ಗೊತ್ತಾಗುತ್ತೆ.
ಹೌದು.
ಒಂದು ಫ್ರೇಮಲ್ಲಿ ಯಾವಾಗ ನೀವು ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅದು. ಸೊ ಆ ಕೆಲಸ ಮಾಡೋಕ್ಕಷ್ಟೇ ಅವ್ರು ಜೂನಿಯರ್ ಆರ್ಟಿಸ್ಟ್ಗಳನ್ನ ಕರ್ಕೊಂಬಂದು ಬಿಡ್ತಾರೆ.
ಅಲ್ಲ, ಇಲ್ಲಿ ಬಂದಿದ್ದ 5 ಜನಕ್ಕೂ 5 ಸಪೋರ್ಟ್ ಮಾಡ್ತಾ ಕೂತಿದ್ದಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಮಾಲುಗೂ ಜಾಸ್ತಿ ಸಪೋರ್ಟ್ ಸಿಕ್ತು, ಕಾವ್ಯಾಗೂ ಜಾಸ್ತಿ ಸಪೋರ್ಟ್ ಸಿಕ್ತು, ಜಾನುಗೂ ನೀವು ನಮ್ಮ ಕ್ಯಾಪ್ಟನ್ ಅಂತ ಸಪೋರ್ಟ್ ಸಿಕ್ತು.
ಮಾಲು ಅವರು ಸಪೋರ್ಟ್ ಮಾಡ್ತಾರೆ, ಕಾವ್ಯಗೂ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಏನಕ್ಕೆ
ನನಗೆ ಜಾನ್ವಿ ಅವ್ರದ್ದು ನಿಜ ಗೈಸ್ ಲಿಟ್ರಲಿ ಅವ್ರು ಬಂದು ಸರ್ಗೊಡ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ ನಾನು ಇವನು ಬಿದ್ದು ನಕ್ಕಿದ್ದೀವಿ, ಏನ್ ಗುರು ಇದು ಹಿಂಗೆಲ್ಲ ನಾಟಕ ಆಡ್ತಾರ ಯಪ್ಪಾ, ನಿಜವಾದ ರಾಜಕಾರಣಿಗಳು ಕೂಡ ಹಿಂಗೆ ಕೇಳ್ಕೊಳಲ್ಲ, ಆ ರೇಂಜ್ ಕೇಳ್ಕೊತಿದ್ದಾರೆ.
ಓವರ್ ಡೌ ಮಾಡ್ತಾರೆ ಅಂತ ಅನ್ಸ್ತಾರೆ. ಸಿ ಅಯ್ಯೋ ಹ್ಞೂ, ನಾನು ಅದೇ ಹೇಳ್ತಿರೋದು. ಇವನ್ ಸುದೀಪ್ ಸರ್, ದರ್ಶನ್ ಸರ್ ಅಂತ ಲೆವೆಲಲ್ಲಿರೋ ಹೀರೋಗಳು ಈ ಥರ ಎಲ್ಲ ಕೇಳಲ್ಲ ಗುರು. ಬರ್ತಾರೆ ಅಂದರೆ ಪ್ರೀತಿ ಇರುತ್ತೆ.
ಹ್ಮ್ ಹೌದು.
Thank you so much, ಇಷ್ಟು ಜನ ಸೇರಿದ್ದೀರಾ ನೀವು, ನನ್ನ ಕೆಲಸ ಎಲ್ಲ ಬಿಟ್ಟು ನನ್ನ ಟೈಮ್ ಕೊಡ್ತಾ ಇದ್ದೀರಾ ಅಂತ ಇಷ್ಟಪಡ್ತಾರೆ. ಇವ್ರು ಏನು ಕಾಲಿಗೆ ಬೀಳೋದೇನು ಕೇಳ್ತೀರೋ, ನಮ್ಮ ದೇವರು ಅಭಿಮಾನಿ ದೇವರುಗಳು.
ಈ 3-4 ತಿಂಗಳಾದ್ಮೇಲೆ ಬಿಗ್ ಬಾಸ್ ಮುಗಿದ್ಮೇಲೆ ಅವ್ರು ಯಾರು ಅಂತನೂ ನೋಡಕ್ ಹೋಗಲ್ಲ, ಸುಮ್ಮನೆ ಇರ್ತಾರೆ ಅಷ್ಟೇ ಅಲ್ಲಿ.
ಸಿ, ಈ ಥರ ಸೀಸನಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಮನ್ಸಲ್ಲಿ ಉಳ್ಕೊಂಡಿದ್ದಾರೆ ಹೇಳಿ?
ಹೌದು,
ಎಕ್ಸೆಪ್ಟ್ ಒಂದು ಕ್ಯೂ, ಒಂದು ಬೆರಳೆಣಿಕೆ ಅಷ್ಟೇ ಮಾತ್ರ
ಅಂದರೆ ಇದಾದ್ಮೇಲೂ ಕೂಡ ಅವರು ಟ್ರೆಂಡಿಂಗಲ್ಲಿ ಇರಬೇಕು, ಆವಾಗಲೇ ನೆನ್ಪಿಡ್ಕೊಳಕ್ಕೆ ಸಾಧ್ಯ. ಸೊ ಏನಿಲ್ಲ ಅಂತಂದ್ರೆ ಹೋಗ್ಬಿಡ್ತಾರೆ.
ನೆನ್ಪುಳ್ಕೊಳಕ್ ಸಾಧ್ಯ. ಹೌದು. ಸಿ, ಎಲ್ಲ ಏನೋ ಒಂದು ಜನಗಳು ಈಗ
ಈಗ ನೋಡಿ, ಸಪೋಸ್ ಹುಚ್ಚ ವೆಂಕಟ್ ಅವ್ರು ತಗೊಳ್ಳಿ, ಹುಚ್ಚ ವೆಂಕಟ್ ಎಲ್ಲಿದ್ದಾರೆ, ಯಾರು ಈಗ ಹೆಸರೇ ಇಲ್ಲ. ಸೊ ಆ ರೀತಿ ಆಗ್ಬಿಡುತ್ತೆ ಅಷ್ಟೇನೆ.
ಸಿ ಹೆಲ್ಪ್ ಮಾಡ್ಬೇಕು ಗೈಸ್. ಆ್ಯಕ್ಚುಲಿ ಏನು ಗೊತ್ತಾ, ಜನಗಳ ಮಧ್ಯೆ ಕಾಣಿಸ್ಕೊಳ್ತಾ ಇರಬೇಕು, ಅಲ್ಲಿ ಇಲ್ಲಿ ಸಮಾಜದ ಚಟುವಟಿಕೆಗಳು ಕಾಣಿಸ್ಕೊಳ್ತಾ ಇರಬೇಕು. ಈಗ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ ಕಾವೇರಿ ಬಗ್ಗೆನೋ, ಯಾರು ಬರೋದೇ ಇಲ್ವಲ್ಲ ಗುರು.
ಹೌದು, ಈಗ ನೋಡಿ ಮೊನ್ನೆ ರೈತರದ್ದು ಹೋರಾಟ ನಡೀತಾ ಇದೆ.
ಅಂತ ಅಂತಾರೆ ಗೊತ್ತಾ?
ಸೊ ಯಾರು ಸ್ಟ್ಯಾಂಡೇ ತಗೊಂತಾ ಇಲ್ಲ ಈಗ.
ಯಾರು ತಗೊಂತಾರೆ? ಯಾರು ತಗೊಳಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ.
ಹೌದು.
See, end of the day ಏನು ಗೊತ್ತಾ, ನಿಮ್ಮ ಒಂದು ಹೆಸರು ಉಳ್ಕೊಳ್ಬೇಕು ಅಂತಂದ್ರೆ ಯಾರೋ ಒಬ್ರು ಏನಕ್ಕಾರ ಒಂದು ಸ್ಟ್ಯಾಂಡ್. ಈಗ sir for example Sudeep sir ನೋಡಿ ಹೆಂಗ್ ಸ್ಟ್ಯಾಂಡ್ ತಗೊಂಡ್ರು, ವಿಷ್ಣುವರ್ಧನ್ ಸರ್ ಅವ್ರದ್ದು ಒಂದು ಸಮಾಧಿ ಇದಾದಾಗ ಅದಕ್ಕೆ ಎಂಥ ಪ್ರಶಂಸೆ ಸಿಕ್ತು ಗುರು.
ಹೌದು. ಎಸ್.
ಅವರ ಒಂದು ಸ್ವಂತ ಖರ್ಚಿನಲ್ಲಿ ಇವಾಗ ಸಮಾಧಿ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹೌದು. ಬೇರೆ ಕಡೆ.
ಅದು ಒಂದು ಅಭಿಮಾನ ಹಂಗೆ ಕ್ರಿಯೇಟ್ ಆಗ್ಬಿಡುತ್ತೆ, ಅವ್ರ ಮೇಲೆ ರೆಸ್ಪೆಕ್ಟ್ ಟೋಟಲಿ ಆಟೋಮೆಟಿಕ್ ನಮಗೆ ಬಂದ್ಬಿಡುತ್ತೆ. ಏನ್ ಗುರು ಈ ಮನುಷ್ಯ, ಯಾರೋ ಒಬ್ಬರ ಅಭಿಮಾನಿಯಾಗಿ, ಈಗ ನೋಡಿ ಅಭಿಮಾನಿ ಅಂತ ಅಭಿಮಾನಿಯಾಗಿ ಇನ್ನೊಬ್ಬ ಅಭಿಮಾನಿಯಾಗಿರ್ತಾರೆ ಗೊತ್ತಾ, ಅವರು ಒಂದು ಈ ಒಂದು ಬಿಲ್ಡ್ ಮಾಡ್ತಾ ಇದ್ದಾರೆ ಒಂದು ಸಮಾಧಿನ ಅಂತಂದಾಗ ಅವ್ರ ಅಭಿಮಾನಿಯಾಗಿ ತುಂಬಾ ಜನ ಕಾಯ್ತಾ ಇರ್ತಾರೆ, ಎಂಥ ವ್ಯಕ್ತಿ ಗುರು, ಇಂಥ ವ್ಯಕ್ತಿ ನಾವು ಫಾಲೋ ಮಾಡಬೇಕು, ಬೆಳೆದ್ರೆ ಈ ತರ ಬೆಳಿಬೇಕು ಅಂತ ಅನ್ಸುತ್ತೆ.
ಎಸ್. ಪ್ರೈಡ್ ಆಗುತ್ತೆ ಒಟ್ನಲ್ಲಿ ಗೈಸ್. ನಿನ್ನೆ ಎಪಿಸೋಡಲ್ಲಿ ಅಶ್ವಿನಿ ಮೇಡಮ್ ಅವರಂತೂ ಫುಲ್ಲು ಬರ್ನ್ ಆಗಿರ್ತಾರೆ. ಯಾಕೆ ಅಂತಂದರೆ ಲೆಟ್ರನ್ನು ಕೊಟ್ಟು, ನಾವು ನಾಮಿನೇಷನಿಂದ ಸೇವ್ ಆಗೋದು ಬಿಟ್ಕೊಟ್ಟು, ಕ್ಯಾಪ್ಟನ್ಸಿ ಓಟಕ್ಕೆ ಅರ್ಹತೆನೂ ಬಿಟ್ಕೊಟ್ಟಿದ್ದೀನಲ್ಲ. ಇನ್ ಕೇಸ್ ಏನಾದ್ರು ಅಶ್ವಿನಿ ಮೇಡಮ್ ಅವರು ಏನಾದ್ರು ಈ ಥರ ಓಟ್ ಕೇಳೋ ಥರ ಏನಾದ್ರು ಭಾಷಣ ಕೊಟ್ಟಿದ್ರೆ ಅರ್ಧ ಗಂಟೆ ಇವರೇ ಫುಲ್ ಭಾಷಣ ಫುಲ್ಲು ಏನೋ ಬಿಟ್ಟು ಫುಲ್ ಭಾಷಣ ಎಲ್ಲ ಬಿಟ್ಬಿಡೋರು ಅಷ್ಟೇ.
ಇಲ್ಲ ಇಲ್ಲ, ಪಕ್ಕ 100%. ಸೊ ಒಟ್ಟಲ್ಲಿ ಗೈಸ್, ಒಟ್ಟಲ್ಲಿ ಈ ಇನ್ನೊಂದು ಪ್ರೋಮೋಗೆ ವೆಯ್ಟ್ ಮಾಡ್ತಾ ಇದೀನಿ. ಈ ಪ್ರೋಮೋ ಅಂತೂ ಬೆಂಕಿಯಾಗಿತ್ತು ಆ್ಯಂಡ್ ಎಪಿಸೋಡ್ಗಂತೂ ಕಾಯ್ತಾ ಇರ್ತೀನಿ, ನೋಡೋಣ.
ಹೌದು
ಆದರೆ ಇನ್ನೊಂದು ಪ್ರೋಮೋ ಏನಾದ್ರು ಬಿಟ್ಟರು ಅಂತಂದರೆ ಮಧ್ಯಾಹ್ನದ ಮೇಲೆ ಸಾಯಂಕಾಲದ ಅಷ್ಟೇ ಲೈವ್ ಬರೋಕ್ಕೆ ಟ್ರೈ ಮಾಡ್ತೀವಿ.
ಹೌದು.
ಆ್ಯಂಡ್ ನಿಮ್ಗೇನು ಅನ್ನಿಸ್ತು ಗೈಸ್ ಈ ಒಂದು ಪ್ರೋಮೋ ನೋಡಿ ನಮ್ಮ ಗಿಲ್ಲಿ ಬಗ್ಗೆ ಆ್ಯಂಡ್ ನಮ್ಮ ರಕ್ಷಿತಾ ಅವ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಸ್ಪೆಷಲಿ ಈ ಒಂದಷ್ಟು ಜಗಳಗಳ ಮಧ್ಯೆ ಮೇ ಬಿ ನನಗೆ ಯಾಕೋ ಕ್ಯಾಪ್ಟನ್ಸಿ ಓಟದ ರೇಸ್ ತುಂಬ ಇಷ್ಟ ಆಗ್ತಲ್ಲ. ಆ್ಯಂಡ್ ನೆನ್ನೆ ವೋಟಿಂಗ್ ಲೈನಪ್ಪು ಎಲ್ಲಿ ಕ್ಲೋಸ್ ಆಯಿತು ಅಂತಂದರೆ ಅದೇ ಎಲ್ಲರೂ ಒಂದು ವೋಟ್ ಹಾಕೋದನ್ನ ಮಾತ್ರ ತೋರಿಸ್ತಾರೆ.
ಬಂದು ಓಟ್ ಹಾಕ್ತಾರೆ.
ಸೊ ಕಾವ್ಯ ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ ಮಾಲು ಅವ್ರು ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಅಂತಂದರೆ ಜಾನ್ವಿ ಅವರು, ಇಲ್ಲ ಅಂತಂದರೆ ಲೈಕ್ ರೇಸಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ರಿಸಲ್ಟ್ ಹೇಳಿಲ್ಲ.
ಬಟ್ ಇಲ್ಲಿ ಸ್ಪಂದನ ಅವರು ಕಂಫರ್ಟ್ ಮಾಡ್ತಾ ಇರ್ತಾರೆ, ಇಲ್ಲ ಕಾವ್ಯ ನೀನು ಚೆನ್ನಾಗಿ ಮಾತಾಡಿದ್ಯಾ, ಮೇ ಬಿ ನೀನು ಬರ್ಬೋದು ಅಂತ ಇದೆ. ನಾನು ಕಾವ್ಯ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ಗೈಸ್. ಸೊ ಮೇ ಬಿ ಕಾವ್ಯ ಏನಾರ ವೋಟಿಂಗಲ್ಲಿ ನನ್ನ ಪ್ರಕಾರ ಡಿಸರ್ವಿಂಗ್ ಹಂಗಲ್ಲ ಗುರು.
ಆ್ಯಂಡ್ ಇನ್ನೊಂದು ಆ್ಯಕ್ಚುಲಿ ನಿನ್ನೆ ಇನ್ನೊಂದು ಮ್ಯಾಟ್ರ್ ಹೇಳ್ಬೇಕು ಗೈಸ್. ಇವರು ಏನು ಅಶ್ವಿನಿ ಮೇಡಮ್ ನೋಡಿ ಎಲ್ಲ ಗ್ರೂಪಿಸಮ್ ಅಂತ ಒಂದು ಎಣ್ಣೆ ಕೊಟ್ಟು ರೂಮಲ್ಲಿ ಕೂತ್ಕೊಂಡು ರಾಶಿಕಂಗೆ ರಕ್ಷಿತಂಗೆ ಲೆಟರ್ ಸಿಗಲ್ವಲ್ಲ, ರಾಶಿಕಾ ಹೋಗಿ ಕೂತ್ಕೊಂಡು ಅಳ್ತಾ ಇರ್ತಾರೆ. ಅಲ್ಲಿ ಬಂದು ಪಿನ್ ಇಡೋದಕ್ಕೋಸ್ಕರ ಗ್ರೂಪಿಸಮ್ ಮಾಡ್ಕೊಂಡು ಗೇಮ್ ಆಡ್ತಾ ಇದಾರೆ, ಇಲ್ಲಿ ನೆಪೋಟಿಸಮ್ ಮಾಡ್ತಾ ಇದಾರೆ ಅಂತ ಗ್ರೂಪಿಸಮ್ ಅಂತ ಹೆಸರು ಕೊಡ್ತಾರೆ. ಅಲ್ಲಿ ಇಲ್ಲಿ ಬಂದು ಅದ್ರ ಯಾರೋ ಕೇಳಿಸ್ಕೊಂಡ್ಬಂದು ಇಲ್ಲಿ ಹೇಳ್ತಾರೆ, ಇದು ಸ್ಪಂದನ ಯಾರೋ ಬಂದು ಹೇಳ್ತಾರೆ ಈ ಕಡೆ ಅಲ್ಲಿ ಏರಿಯಾದಲ್ಲಿ ಯಾವ ಗ್ರೂಪಿಸಮ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ, ಅವ್ರಿಗೇನು ಬುದ್ಧಿ ಇಲ್ವಾ ಹಂಗೆ ಅಂತ ಕೇಳ್ತಾರೆ. ಇಲ್ಲಿ ಯಾರು ಯಾರು ಗ್ರೂಪಿಸಮ್ ಮಾಡ್ಕೊಂಡು ಮಾತಾಡ್ತಾರೆ ಅಂತ ಜನ ನೋಡ್ತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ ಯಾರು ಗ್ರೂಪಿಸಮ್ ಮಾಡ್ತಾರೆ ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಗುರು, ಇಲ್ಲಿ ಗ್ರೂಪಿಸಮ್ ಅನ್ನೋದಕ್ಕಿಂತ ಎಂಡ್ ಆಫ್ the day ನ್ಯಾಯ ಎಲ್ಲಿರುತ್ತೆ ಅಲ್ಲಿ ನಿಂತ್ಕೊಳ್ಬೇಕು.
ಹೌದು.
ಸಿ, ನಾನು ಗ್ರೂಪ್ ಮಾಡ್ಕೊತೀನಿ ಹೌದು, ಯಾಕಂದರೆ ಈಗ ಬಿಗ್ ಬಾಸ್ ಮನೇಲಿ ಒಬ್ಬನೇ ಸರ್ವೈವ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಮನೆ ಮಾತಾಡೋಕ್ಕೆ ಕಂಫರ್ಟ್ ಝೋನ್ ಯಾರೋ ಒಬ್ರು ಇರಲೇಬೇಕಾಗುತ್ತೆ. ಸೊ ನೀನು ಕಂಫರ್ಟ್ ಝೋನ್ ಮಾಡ್ಕೋ, ನಿನ್ನದೊಂದು ತಲೆನೂ ಉಪಯೋಗಿಸು, ಓಟ್ನ ಸೇವ್ ಮಾಡ್ಕೋ, ಇನ್ನೊಂದು ನಾಮಿನೇಷನಿಂದ ಸೇವ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬೇಕಾಗುತ್ತೆ.
ಹೌದು.
ಬಟ್ ಹಂಗಂತ ನ್ಯಾಯ ಅನ್ಯಾಯ ನಡೀತಾ ಇದೆ ಅಂತಂದಾಗ ಅವ್ರಿಗೆ ಸಪೋರ್ಟ್ ಮಾಡೋದು, ನೀನು ಒಬ್ಬ ಕ್ರಿಮಿನಲ್ ಆಗ್ಬಿಡ್ತೀಯ ಅವಾಗ ಆ ಟೈಮಲ್ಲಿ, ಅದು ತಪ್ಪಾಗುತ್ತೆ.
ತಪ್ಪು.
ಸೊ ಅದಕ್ಕೆ ಆ ಒಂದು ತಲೆನ ಮೈಂಡ್ ಸೆಟ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಇವಾಗ ಇವನೇ ಬಿಗ್ ಬಾಸ್, ನಾನು ಇವನು ಬಿಗ್ ಬಾಸ್ ಮನೆಗೆ ಹೋಗಿರ್ತೀವಿ, ಇವನ್ ಪರ್ಸ್ಪೆಕ್ಟಿವೇ ಬೇರೆ ಇರುತ್ತೆ, ನನ್ನ ಪರ್ಸ್ಪೆಕ್ಟಿವೇ ಬೇರೆ ಇರುತ್ತೆ. But end of the day ನನಗೆ ಕರೆಕ್ಟ್ ಅನ್ಸಿದ್ದ ನಾನು ಮಾಡಲೇಬೇಕಾಗುತ್ತಲ್ವಾ.
ಹೌದು.
ಇವನು ಕರೆಕ್ಟ್ ಅನ್ಸಿದ್ನ ಇವನು ಇವಾಗ ತಪ್ಪು ಮಾಡ್ತಾ ಇರ್ತಾನೆ, ಏ ನನಗೆ ನೀನು ಸಪೋರ್ಟ್ ಮಾಡು ಅಂತಂದ್ರೆ ನಾನು ಯಾಕೆ ಸಪೋರ್ಟ್ ಮಾಡಬೇಕು? ನಾನು ಹೇಳ್ತೀನಿ ಇಲ್ಲಪ್ಪ ನೀನು ತಪ್ಪು ನೀನು ಮಾಡ್ತಾ ಇರೋದು, ಸಾರಿ ಕೇಳು, ನೀನು ಸಾರಿ ಕೇಳೋಕ್ಕಾಗಿಲ್ಲ, ನೀನು ನನ್ನ ಸಪೋರ್ಟ್ ಮಾಡು ಅಂತ ಕೇಳಬೇಡ ಅಂತ ಹೇಳ್ತೀನಿ.
ತಪ್ಪು ತಪ್ಪು ಅಂತ ಹೇಳ್ಬೇಕು. ಅಲ್ಲ, ಮಾಡೋದೆಲ್ಲ ಮಾಡಿದ್ದು ಈ ವ್ಯಕ್ತಿ ಯಾರು, ಅಶ್ವಿನಿ ಮೇಡಮ್ ಅವರು.
ಅಶ್ವಿನಿ ಮೇಡಮ್ ಅವರು ಹೌದು.
ಸ್ಟಾರ್ಟಿಂಗ್ ಎಲ್ಲಿಂದಪ್ಪ ತೊಗೊಂಡಿದ್ದು? ಸೊ ಇವರು ಫಸ್ಟ್ ವಾರದ ಬಿಟ್ಟಾಕಿ ಏನೋ ಇವರು ಸೆಲೆಕ್ಟ್ ಮಾಡಿಲ್ಲ, ರಕ್ಷಿತಾ ಏನೋ ಫ್ಲೂಕಲ್ಲಿ ಬಂದಿದ್ದಾರೆ, ಸೊ ಏನೋ ಇನ್ನೂ ಏಜ್ ಇದೆ ಮುಂದಕ್ಕೂ ಆಚ್ಕೋಗಿ ಮಾಡ್ಕೊಳ್ಳಿ ಅಂತ, ಅದು ಓಕೆ ಬಿಡಿ, ಏನೋ ಆಯ್ತು ಆಗಿದ್ದಾಯ್ತು. ಅದಾದಮೇಲೆ ಇವರು ಗೆಜ್ಜೆ ಅಂತ ಸ್ಟಾರ್ಟ್ ಮಾಡ್ಕೊಂಡು ಏನೋ ಆ ಹುಡುಗಿನ ಕೆಳಗಡೆ ಹಾಕಕ್ಕೆ ಟ್ರೈ ಮಾಡಲ್ಲ, ಮಾಡಿ ಅಲ್ಲಿಂದ ಸ್ಟಾರ್ಟ್ ಆಗಿರೋದು.
ಹುಡುಗಿನ
ಆ ಮಾಡಿದ್ದೆಲ್ಲ ಇವರು ತಗೊಂಬಂದೀಗ ರಕ್ಷಿತನ ಮೇಲೆ ಆಗ್ತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವರು. ಇದೆಷ್ಟು ಸರಿ?
ಪಾಪ ಗುರು, ನಂಗೆ ಆಕ್ಚುಲಿ ನಿಜ ಇನ್ನೂ ಜಾಸ್ತಿ ಮಾಡ್ತಾ ಇದಾರೆ ಗುರು ಇವರು.
ಹೌದು.
ರಕ್ಷಿತಾ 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 ಅಂದ್ರೆ ಬಿಟ್ಬಿಡ್ಬೇಕು ಇವರು, ಅದನ್ನ ಬಿಟ್ಟು ಗೇಮ್ ಆಡಿ ಅಂತಂದ್ರೆ ಪಾಪ ಅವರೇ ಹೇಳ್ತಲ್ವಾ, ಅವರೇ ಬೆಳೆಸ್ತಾ ಇದಾರೆ. ಬೆಂಕಿ ಹಾಕಿ ಚಾರ್ಕೋಲ್ ಎಲ್ಲ ಮಿಕ್ಸಪ್ ಮಾಡ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು ಎಲ್ಲ ಬೆಳೆಸ್ತಾ ಇದಾರೆ ರಕ್ಷಿತಾ.
ತುಪ್ಪ ಹಾಕಿ
ಅವಳು ರ್ಯಾಕೆಟ್ ತರ ಮೇಲಕ್ಕೆ ಹೋಗ್ತಾ ಇದ್ದಲ್ಲ ಹುಡುಗಿ, ಉರಿತಾ ಇದೆ ಆಕ್ಚುಲಿ.
ದಗ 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 ಅಂತ ಉರ್ಕೊಂಡು ಮೇಲ್ಗಡೆ ಹೋಗ್ತೈತೆ.
ಬೇಡ ಗುರು, ನನ್ನ ಮಾತು ಕೇಳಿಸ್ಕೊಳ್ಳಿ.
ಹೌದು.
ಈಗ ಏನಾರ ನೀವೇನಾರ ಮತ್ತೆ ಅದೇ ಹಾದಿಗೆ ಹೋಗ್ತಾ ಇದ್ದೀರಾ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಎನಿವೇಸ್ ಗೈಸ್, ನಾನು ಇನ್ನೊಂದು ಏನಪ್ಪ ಅಂತಂದ್ರೆ ನಾಳೆ ಕಿಚನ ಪಂಚಾಯಿತಿ. ಸೊ ನಿಮಗೆ ಯಾವ ಪಾಯಿಂಟ್ ಡಿಸ್ಕಷನ್ ಆಗಬೇಕು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್,
ಉತ್ತಮ ಯಾರಿಗೆ ಸಿಗಬೇಕು ಆ್ಯಂಡ್ ಕಳಪೆ ಯಾರಿಗೆ ಸಿಗಬೇಕು ಈ ವಾರದಲ್ಲಿ, ಅದು ಕೂಡ ಉತ್ತಮ ಕಳಪೆ ಕೊಡೋಕೆ ಏನೈತಿ ಇಲ್ಲಿ? ಸೊ ನನ್ನ ಪ್ರಕಾರ ಏನು ಟಾಸ್ಕ್ ಕೊಟ್ಟಿಲ್ಲ, ಏನಿಲ್ಲ. ಸೊ ವ್ಯಕ್ತಿತ್ವ ನೋಡಿ ಕೊಡ್ಬೇಕಷ್ಟೇ ನೀವುಗಳು.
ಮೇ ಬಿ ವ್ಯಕ್ತಿತ್ವದ ನೋಡಿ ಕೊಡಬೇಕು. ಅದೇ ಉತ್ತಮ ಮೇ ಬಿ ಧನುಷ್ ಸಿಗ್ಬೋದು, ಕಿಚನ ಚಪ್ಪಾಳೆನೂ ಕೂಡ ಧನುಷ್ ಸಿಗುವಂಥ ಪಾಸಿಬಿಲಿಟೀಸ್ ಇದೆ.
ಕಳಪೆ ಯಾರಿಗೆ ಸಿಗ್ಬೋದು ಅಂತಂದರೆ ಸೊ ನಮ್ಮ ಪ್ರಕಾರ ಅಶ್ವಿನಿ ಮೇಡಮ್ ಅವ್ರಿಗೆ ಸಿಗ್ಬೇಕು ಕಳಪೆ ಅಂತ ಅನ್ಕೊಂತೀನಿ. ಯಾಕೆಂತಂದರೆ ಇಲ್ಲಿ ರಕ್ಷಿತನ್ನ ಡಿಫೇಮ್ ಮಾಡಿದ್ದಾರೆ. ಸೊ ಬೇಡದೇ ಇರೋ ಮ್ಯಾಟ್ರ್ ಅದು ಹೇಳ್ಬಾರ್ದಿತ್ತು ಅಲ್ಲಿ.
ಇನ್ ಕೇಸ್ ಏನಾದರೂ ಉತ್ತಮ ಏನಾದರೂ ಅಶ್ವಿನಿ ಅವರು ಕೊಟ್ಬಿಟ್ರೆ ಏನು ಮಾಡ್ತೀರಾ ಗೈಸ್ ನೀವು?
ಅಷ್ಟೇ, ಹಾಗೆಲ್ಲ ಕೊಡೋಕೆ ಸಾಧ್ಯನೇ ಇಲ್ಲ.
ನೀವು ತುಂಬಾ ತ್ಯಾಗ ಮಾಡ್ಬಿಟ್ಟಿದ್ದೀರಾ, ದೊಡ್ಡ ಮಹಾ ತಾಯಿ ನೀವು, ನೀವು ಇನ್ನೊಬ್ಬ ತಾಯಿಗೆ ದಾನ ಮಾಡಿದ್ದೀರಾ ಅಂತ ಏನಾರು ಅಂದ್ಬಿಟ್ಟು ಕೊಟ್ಟುಬಿಟ್ರೆ ಏನು ಮಾಡ್ತೀರಾ?
ದೇವರಾಣ ಹೇಳ್ತೀನಿ ಗೈಸ್, ನನ್ಗೆ ಲಿಟ್ರಲಿ ಆ ಲೆಟ್ರ್ಗಳೆಲ್ಲ ಬಂದಾಗ ಇವರೆಲ್ಲ ಹತ್ಕೊಂಡು ಕರ್ಕೊಂಡು ಮಾಡ್ತಿದ್ರಲ್ಲ, ನೀವು ಕೆಲವ್ರು ಹೇಳ್ಬೋದು ಏನೋ ತುಂಬ ಏನೋ ಫೀಲಿಂಗ್ಸ್ ಇರೋರು ಹೇಳ್ಬೋದು, ಏ ನೀವೇನೋ ಹಿಂಗೆ ಮಾತಾಡ್ತೀರಾ ಅಂತ. ನಮ್ಮ ದೇವರಾಣ ಆ ಥರ ಎಲ್ಲ ಇರಿಟೇಟ್ ಆಗುತ್ತೆ ಗುರು, ಅವರೆಲ್ಲ ಹತ್ಕೊಂಡು ಕೂತ್ಕೊಳ್ಳೋದೆಲ್ಲ ನೋಡೋಕ್ಕಾಗಲ್ಲ ಕಣ್ಣಲ್ಲಿ. ಸೊ ಅಲ್ಲಿ
ನಾವು first of all Bigg Boss ನಾವು ನೋಡ್ತಾ ಇರೋದಕ್ಕೆ ಗುರು,
ಎಂಟರ್ಟೈನ್ಮೆಂಟ್ ನೋಡೋದಕ್ಕೆ ಇವ್ರು ಹತ್ಕೊಂಡು ಕೂತ್ಕೊಳ್ಳೋದು ನೋಡಂಗಿದ್ರೆ ಅಲ್ಲೆಲ್ಲರೂ ಇಲ್ಲೆಲ್ಲ ಸ್ಮಶಾನದ ಹತ್ರ ಹೋದ್ರೆ ತುಂಬ ಜನ ಸಾಯ್ತಾ ಇರ್ತಾರೆ, ಅವ್ರು ಹತ್ಕೊಂಡು ಕೂತ್ಕೋಬೋದು ಅಲ್ಲಿ.
ರಿಯಾಲಿಟಿ ಶೋ ಅಂತಂದ್ರೆ ಸಿ ಇವರು ಇವರ ಬಿಗ್ ಬಾಸ್ ಏನ್ ಗೊತ್ತಾರೆ ಕೊಟ್ಕೊಂಡಿರೋ ಟ್ಯಾಗ್ನ ರಿಯಾಲಿಟಿ ಶೋ ಅಂತ ಕೊಟ್ಕೊಂಡಿರೋದು.
ಹೌದು,
ರಿಯಾಲಿಟಿ ಅಂತಂದ್ರೆ ಏನು? ನಾನು ನನ್ನ ಮನೇಲಿ ಕೂತ್ಕೊಂಡು ನಾನು ಗಳೇ ಅಂತ ಹತ್ಕೊಂಡು ಕೂತಿರ್ತೀನ, ಇಲ್ಲ ನನ್ನ ತಂದೆ ತೋರ್ಸ್ ಸಿ ಅಳು ಬರುತ್ತೆ.
ಅದನ್ನು ರಿಯಾಲಿಟಿ ತೋರ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ?
ಯಾವಾಗ ಬರುತ್ತೆ ಗೊತ್ತಾ? ನನಗೆ ಅನ್ಯಾಯ ಆಗ್ತಾ ಇದೆ, ನನ್ನ ಗೇಮಲ್ಲಿ ಕಾಲು ನೋವಾಯಿತು, ನನಗೆ ಆ ಒಂದು ಪ್ರತಿಫಲ ಸಿಗ್ಲಿಲ್ಲ ನನಗೆ, ಅದಕ್ಕೆ ಅಳು ಬರುತ್ತೆ. ಯಾಕಂದ್ರೆ ಅದು ಹ್ಯೂಮನ್ಸ್ ಫೀಲಿಂಗ್ಸ್, ಅದು ಇಮೋಷನ್ಸ್ ಬರುತ್ತೆ.
ಹೌದು.
ಹೌದು, ಕೆಲವರು ಲೆಟ್ರನ್ನ ತುಂಬ ಜನ ಹೆಣ್ಮಕ್ಳುಗಳು, ಈಗ ಸ್ಪಂದನ ಸಾಫ್ಟ್ ಕಾರ್ನರ್ ಅಂತ ಒಪ್ಕೊಂತೀನಿ ನಾನು. ರಾಶಿಯವರು ಅಷ್ಟೆಲ್ಲ ಓವರ್ ಎಗರಾಡ್ತಿದ್ರಲ್ಲ, ಅವ್ರು ಸಾಫ್ಟ್ ಕಾರ್ನರ್ ಏನು ಡೌ ಮಾಡ್ತಾರೆ, ನನ್ನ ತಮ್ಮ ಏನು ಇವ್ರ ತಮ್ಮನ್ ನೋಡೇ ಇಲ್ವಾ ಇವರು, ಪಾಪ ನನ್ಗೆ ಬೇಜಾರಾಗಿದ್ದೀರ ಅಂತಂದ್ರೆ ಮಿಲ್ಟ್ರಿ ಅವರು ಪಾಪ ಎಷ್ಟು ವರ್ಷಗಳ ಕಾಲ ಸರ್ವಿಸ್ ಮಾಡ್ತಾ ಇರ್ತಾರೆ.
ನೆನ್ನೆ ಒಂದು ವಿಡಿಯೋ ನೋಡಿದೆ ನಾನು ಆ್ಯಕ್ಚುಲಿ. ಸೊ ನೆನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿದೆ, ನಮ್ಮ ತಂದೆಯವರೆಲ್ಲ ಡಿಫೆನ್ಸಲ್ಲಿ ಕೂತ್ಕೊಂಡು ವಿಡಿಯೋ ಅಲ್ಲಿದ್ದಾರೆ, ವರ್ಷಾಂಗಟ್ಲೆ ಬರೋದೆ 6 ವರ್ಷಾಂಗಟ್ಲೆ ಬರೋದೇ ಇಲ್ಲ ಇಲ್ಲಿಗೆ.
ಕಾರ್ಗಿಲ್ ಟೈಮಲ್ಲೆಲ್ಲ ಅವಾಗ
ಅಂಥದ್ರಲ್ಲಿ ಇವರು ಯಾವುದೋ ಒಂದು ಬಿಟ್ಟಿರೋ ಒಂದು ತಿಂಗಳು ಒಂದೂವರೆ ತಿಂಗಳಿಗೇನೆ ಗೊಳೋ ಅಂತ ಹತ್ಕೊಂಡು ಕೂತ್ಕೊಂಡಿದಾರಲ್ಲ, ಏನಿದು ಅಂತ ಮಾತಾಡ್ತಿರೋ.
ಇಲ್ಲ, ನಾನು ಹೇಳ್ತಾ ಇರೋದು ಸಿ ಗೈಸ್, ನಾನು ಕಂಡಮ್ ಮಾಡ್ತಾ ಇಲ್ಲ. ಕೆಲವರು ಎಮೋಷನ್ಸ್ ರಿಯಲ್ ಇರ್ಬೋದು ಒಂದು, ಯಾಕಂದ್ರೆ ಒಂದು 2% ಇರ್ಬೋದು.
ಅಲ್ಲ, ನನ್ನ ಪ್ರಕಾರ ಏನಕ್ಕೆ ಗುರು ನೀನು ಬಂದಿರೋ ಸಂಪಾದನೆ ಮಾಡ್ತಾ ಇದೆಯಾ, ನೇಮು ಫೇಮು ಡಿ ಎಲ್ಲದಕ್ಕೋಸ್ಕರ ಬಂದಿದ್ಯಾ ನೀನು, ಅಂಥದ್ರಲ್ಲಿ ಕೆಲಸ ಮಾಡ್ತಾ ಇದೀಯ ನೀನು ಇಲ್ಲಿ ಬಂದ್ಬಿಟ್ಟು.
ಹೌದು, ನೀನು ಮಿಸ್ ಮಾಡ್ಕೊಳ್ತೀನಿ ಅಂತಂದ್ರೆ ಅವ್ನು ಕೆಲಸ ಮಾಡಿ, ಇವ್ರು ಫ್ರೀಯಾಗಿ ಬರಲಿ ಬಿಗ್ ಬಾಸ್ ಮನೆ ಒಳಗಡೆ, ಫ್ರೀಯಾಗಿ ನನಗೆ ಫೇಮ್ ಸಿಗುತ್ತೆ, ಓಕೆ ಒಪ್ಕೊಂತೀನಿ.
ಹಾಂ, ಯಾವುದು? ಹಾಂ,
ಇವರು ದುಡ್ಡಿಗೆ ಬರೋದು ಬೇಡ, ದುಡ್ಡಿಗೆ ಬರ್ತೇನೆ ಡೈರೆಕ್ಟಾಗಿ ಫ್ರೀಯಾಗಿ ಬಂದು ಕೂತ್ಕೊಂಡು ಒಂದು ತಿಂಗಳು ಅವ್ರ ಮನೆಯವ್ರನ್ನ ಬಿಟ್ಟಿದ್ದಾಗ ಆವಾಗ ಅರ್ಥ ಆಗುತ್ತೆ, ಅಯ್ಯೋ ಫ್ರೀಯಾಗಿ ಮಾಡ್ತಾ ಇದ್ದೀನಿ ಅವ್ರ ಮನೆ. ಆಮೇಲೆ ಇನ್ನೊಂದೇನು ಗೊತ್ತಾ ಗೈಸ್, ಆ್ಯಕ್ಚುಲಿ ಬಿಗ್ ಬಾಸ್ ಅಲ್ಲಿ ಬಂದಂಥವ್ರಿಗೆ ಮನೇಲಿ ಅವ್ರಿಗೂ ರೇಷನ್ ಗೀಷನ್ ಎಲ್ಲ ಇವ್ರ ಕಡೆಯಿಂದನೇ ಹೋಗುತ್ತೆ. ಅವ್ರಿಗೆ ಏನೇ ಪ್ರಾಬ್ಲಮ್ ಆಯಿತು ಹಾಸ್ಪಿಟ್ಲ್ ಅಂತ ಹೆಲ್ತ್ ಕೇರ್ ಎಲ್ಲ ಒಂದು ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಆ್ಯಕ್ಚುಲಿ ಇವ್ರ ಕಡೆಯಿಂದ ಒಂದು ಅಗ್ರಿಮೆಂಟ್ ಆಗಿರುತ್ತೆ, ಅದು ಎಲ್ಲ ಬಿಗ್ ಬಾಸ್ ಟೀಮ್ ಅವರೇ ನೋಡ್ಕೊತಾ ಇರ್ತಾರೆ.
ಎಲ್ಲ ಹೆಲ್ತ್ ಕೇರ್ ಎಲ್ಲ ಅವರೇ ಟೇಕ್ ಕೇರ್ ಮಾಡ್ತಾರೆ. ಹೌದು, ಎಕ್ಸಾಕ್ಟ್ಲಿ.
ಇಷ್ಟೊಂದು ಪರ್ಕ್ಸ್ ಇರಬೇಕಾದ್ರೆ ಆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾದ್ರೆ ಇವರು ಕೇರ್ ಮಾಡುವಂಥ ಚಿಂತೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಹೌದು, ಕೆಲವೊಬ್ರು ಚಿಂತೆ ಯಾರು ಮಾಡ್ತಾರೆ ಗೊತ್ತಾ, ತಂಗಿ ಈಗ ಲಾಸ್ಟ್ ಟೈಮ್ ಕಾರ್ತಿಕ್ ಮಹೇಶ್ ಅವ್ರ ತಂಗಿ ಪ್ರೆಗ್ನೆಂಟ್ ಅಂತೆ, ಕನ್ಸರ್ನ್ ಇರುತ್ತೆ, ಅಯ್ಯೋ ನನ್ನ ತಂಗಿ ಪ್ರೆಗ್ನೆಂಟಪ್ಪ, ಏನಪ್ಪ.
ಹೌದು, ಏನಾಯ್ತು ಎತ್ತ ಕತೆ ಅಂತ.
ಧನರಾಜ್ ಅವ್ರ ಪಾಪ ನಂಗೆ ಮಗು ಆಗೋ ಟೈಮಲ್ಲಿ ಬಂದಿದ್ದಾರೆ ಅವರು ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಒಳಗಡೆ.
ಅವ್ರ ಮಗು ಮಗು ಆಗೋ ಟೈಮಲ್ಲಿ ಬಂದಿದ್ದಾರೆ. ಇಲ್ಲ, ಆದ್ಮೇಲೆ ಬಂದಿರೋದು, ಆದ್ಮೇಲೆ ಅನ್ಸುತ್ತೆ, ಆದ್ಮೇಲೆ
ಇಲ್ಲ, ಆದ್ಮೇಲೆ ಬಂದಿದ್ದ, ಹೌದು ಆದ್ಮೇಲೆ ಬಂದಿರೋದು. ಇನ್ನು ಇವಾಗಿರೋ ಜಸ್ಟ್ 1 ವೀಕ್ ಏನೋ ಆಗಿತ್ತು ಅಷ್ಟೇ, 2 ವೀಕ್ಸ್ ಆಗಿತ್ತು.
1 ವೀಕ್ ಏನೋ 2 ವೀಕ್ಸು ಆಗಿತ್ತು ಅಷ್ಟೇ.
ಆ ಟೈಮಲ್ಲಿ ಮನೆ ಒಳಗಡೆ ಬಂದಿದ್ದವರು. ಅವ್ರಿಗೆ ಎಷ್ಟು ಫೀಲ್ ಆಗಿರುತ್ತೆ, ನನ್ನ ಮೊದಲನೇ ಮಗು ಅಂದರೆ ನನಗೆ ತಂದೆ, ಯಾರಿಗಾದ್ರೂ ಇರುತ್ತೆ ಗುರು, ಆ ಫೀಲ್ ಇರುತ್ತೆ.
ಆ ಫೀಲ್ ಇರುತ್ತೆ.
ನೀನು ಅಂಥವ್ರಿಗೆ ಎಮೋಷನ್ ಇರುತ್ತೆ ಅಂತ ನಾನು ಒಪ್ಕೊಂತೀನಿ. ನೀನು ಸುಮ್ಮನೆ ಡೌ ಮಾಡ್ಕೊಂಡು ನನ್ನ ತಮ್ಮ ನನ್ನ ತಂಗಿ
ಅಲ್ಲ ಗುರು, ಹೋದ ವಾರ ತಾನೇ ಕಾಲಲ್ಲಿ ಮಾತಾಡೋರೆ, ಮತ್ತೆ ಲೆಟ್ರ್ ಕಾಲಲ್ಲಿ ಹೇಳು, ಇನ್ನು ಕಾಲಲ್ಲಿ ಆ್ಯಕ್ಚುಲಿ ವಾಯ್ಸ್ ಕೇಳಿಸ್ಕೊಂಡು ಒಂದು ಪಾಸಿಟಿವ್ ಇದು ಕೊಟ್ಟರು ಅವರು, ನೀನು ಚೆನ್ನಾಗಿ ಆಡ್ತಾ ಇದೀಯ, ಯಾರು ಏನೇ ಮಾಡಿದ್ರು ನೀನು ತಲೆ ಕೆಡಿಸ್ಕೊಬೇಡ ಅಂತ ರಾಶಿಕಾ ತಮ್ಮ ಅವ್ರು ಹೇಳಿದ್ರು. ಆ ರೀತಿ ಪಾಸಿಟಿವ್ ಇದು ಕೊಟ್ಟ ಮೇಲೆ ಮತ್ತೆ ಲೆಟ್ರಿಗೋಸ್ಕರ ಏನು ವೆಯ್ಟ್ ಮಾಡೋದು? ಲೆಟ್ರಲ್ಲಿ ಏನೈತೆ ಗುರು, ಬಿಗ್ ಬಾಸ್ ಅವರೇ ಬರ್ದಂಗೈತೆ ನನ್ಗೆ, ಯಾಕೆ ಅವ್ರ ಮನೆಯಿಂದ ಬರ್ದಿಲ್ಲ ಅದು?
ಏನೂ ಇಲ್ಲ ಅಲ್ಲಿ. ಅವರು ಲೆಟ್ರಿಗೆ ವೆಯ್ಟ್ ಮಾಡ್ತಲ್ಲ, ಇಮ್ಯುನಿಟಿ ವೆಯ್ಟ್ ಮಾಡ್ತಾರೆ ಅಷ್ಟೇ guys. End of the day captaincy ಬಂದಿತ್ತು ಅಂತಂದರೆ, ಇವ್ರು ಏನಾದರೂ ನಿಜ ಹೇಳ್ತಾ ಇದೀನಿ, ಬಿಗ್ ಬಾಸ್ ಅವ್ರ ಕ್ಯಾಪ್ಟನ್ಸಿನೂ ಬರುತ್ತೆ ಇದರಲ್ಲಿ ಅಂತಂದರೆ ದೇವರಾಣೆಗೂ ಯಾರೂ ಸ್ಯಾಕ್ರಿಫೈಸ್ ಮಾಡ್ತಾ ಇರಲಿಲ್ಲ.
ಹಾಂ ಹೌದು, ಇಮ್ಯುನಿಟಿ ಹೊಟ್ಟೈತಲ್ಲ. ಹಾಂ, ಜುಟ್ಟಿಟ್ಕೊಂಡು ಜಗಳ ಆಡ್ತಿದ್ರು. ಹೌದು.
ಇಬ್ಬರು ಕಿತ್ಲಾಡೋರು ಟಾಸ್ಕ್ ಕೊಡಲೇಬೇಕಾಗಿತ್ತು. ಆ್ಯಂಡ್ ಇದರಲ್ಲಿ ಏನಂತಂದ್ರೆ ನನಗೆ ಬೇಜಾರಾಗಿದ್ದು ಟಾಸ್ಕ್ ಇಲ್ಲ ಅಂತ ಅಂದ್ಬಿಟ್ಟು ರಘು ಅವ್ರಿಗೆ ಮತ್ತೆ ಕಾಕ್ರೋಜ್ ಅವ್ರಿಗೆ ಟಾಸ್ಕ್ ಕೊಟ್ಟಿದ್ದು ನಿಜ ಬೇಜಾರಾಯಿತು. ಸುದೀಪ್ ಸರ್ಗೆ ಹಂಗಾರೆ ಮರ್ಯಾದೆ ಇಲ್ವಾ ಹಾಗಾದ್ರೆ?
ಹೌದು.
ಸುದೀಪ್ ಸರ್ ಮಾತಿಗೆ ರೆಸ್ಪೆಕ್ಟ್ ಇಲ್ವಾ ಹಾಗಾದ್ರೆ? ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡ್ತಾ ಇದ್ದೀರಾ ನೀವು. ಏನು ಗುರು ನೀವು ಏನು ಹೇಳಕ್ ಹೊರಟಿದ್ರ? ಆಮೇಲೆ ಏನು ಎಡಿಟಿಂಗ್ ಏನಕ್ಕೆ? ಫಸ್ಟ್ ಆಫ್ ಆಲ್ ವ್ಯಕ್ತಿತ್ವ ಅಂತ ನಾವೇನು ಕೇಳಿಲ್ವಲ್ಲ, ಈಗ ಯಾಕೆ ವ್ಯಕ್ತಿತ್ವ, ನಿನ್ನ ವ್ಯಕ್ತಿತ್ವ ಏನು? ನೀವು ಟಾಸ್ಕ್ ಆಡೋದು ಬಿಟ್ಟು ಕೊಡ್ತಾ ಇರಿ ಗುರು. ನಿಮ್ಗೆ ಟಾಸ್ಕಲ್ಲಿ ಐಡಿಯಾಸ್ ಇಲ್ಲ ಅಂತ ಅಂದ್ಬಿಟ್ಟು ನೀವು ವ್ಯಕ್ತಿತ್ವ ತೋರಿಸಿ ಅಂತ ಅಂದ್ಬಿಟ್ಟು ಈ ವೀಕಲ್ಲಿ ಟಾಸ್ಕ್ ಇಲ್ಲ ಅಂತ ಅಂದ್ಬಿಟ್ಟು ನೋಡಿ ಇಬ್ರು ಯೋಚನೆ ಮಾಡಿದ್ರು.
ಗಿಲ್ಲಿ ಕಾವ್ಯ ವ್ಯಕ್ತಿತ್ವ ಏನ್ ಗುರು ಅದು? ಒಬ್ರಿಗೊಬ್ರು ಹೆಂಗಾದ್ರು.
ಆಮೇಲೆ ಏನ್ ಗೊತ್ತಾ, ಅಲ್ಲಿ ಇಬ್ರು ಲೆಟರ್ ಎತ್ಕೊಂಡ್ ಬರ್ಬೋದಾಗಿತ್ತು, ಎತ್ಕೊಂಡ್ ಬಂದಿದ್ರೆ ಇಬ್ರಿಗೂ ಸಿಗ್ತಾ ಇರ್ಲಿಲ್ಲ, ಏನೂ ಇಲ್ಲ.
ಹಾ, ಇಬ್ರಿಗೂ ಸಿಗ್ತಾ ಇರಲಿಲ್ಲ, ಇಮ್ಯುನಿಟಿ ಇಲ್ಲ ಏನಿಲ್ಲ.
ಬಟ್ ಗಿಲ್ಲಿ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ಇಲ್ಲ ಗಿಲ್ಲಿ 100% ನನಗೆ ಕೊಡ್ತಾನೆ ಅಂತ ಅವಳಲ್ಲೇ ಬಿಟ್ಬಿಟ್ಟು ಬಂದ್ರು. ಬಟ್ ಆ ಸ್ಟಿಲ್ ಸ್ಯಾಕ್ರಿಫೈಸ್ ಕಾವ್ಯನೂ ಮಾಡಕ್ ರೆಡಿ ಇದ್ರು.
ಎಸ್,
ಬಟ್ ಗಿಲ್ಲಿ ಹೇಳಿದ್ರು, ಏ ನನಗೆ ಅವಶ್ಯಕತೆ ಇಲ್ಲ.
ಹಾಂ,
ಅದು ಗುರು ಆಕ್ಚುಲಿ ಎಮೋಷನ್ನ ಕಂಟ್ರೋಲ್ ಮಾಡೋದಿದೆ ಗೊತ್ತಾ ಬಿಗ್ ಬಾಸ್ ಆಟ.
ಅದೇ ಬಿಗ್ ಬಾಸ್ ಆಟ.
ನನಗೆ ಗೊತ್ತು ಇನ್ನೊಂದು 2 ತಿಂಗಳು ಬಿಟ್ಕೊಂಡು ನಾನು ಮನೆಗೆ ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮನ ಅಲ್ಲೇ ಇರ್ತಾರೆ, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಅವ್ರಿಗೆ ಗೊತ್ತು. ಇವರು ಅಯ್ಯೋ ನಮ್ಮಪ್ಪ ಅಯ್ಯೋ ನಮ್ಮಮ್ಮ ಅಂತೆ ಅನ್ನಕ್ತಾ ಇದ್ರು ಕ್ಯಾಶ್.
ಈವನ್ ಅವತ್ತು ಕಾಲ್ ಬಂದಾಗ್ಲೂ ಕೂಡ ಅಷ್ಟೇ, ಅವ್ರೇನು ಅಂತ ಏನು ಇದಾಗಿಲ್ಲ, ಅವ್ರ ಅಪ್ಪ ಮಾತಾಡಿದ್ರೆ ಖುಷಿಯಾಗಿದ್ರು ಆ್ಯಕ್ಚುಲಿ ಅಲ್ಲಿ.
ಸಿ ಗುರು, ಮಿಡಲ್ ಕ್ಲಾಸ್ ಜೀವನದಲ್ಲಿ ಇದೊಂದು ಒಂದು ಅರ್ಥ ಮಾಡ್ಕೊಳ್ಳಿ, ಯಾರೂ ಕೂಡ ಆ ಒಂದು ಎಮೋಷನ್ನ ಮನೆಯವರು ತೋರಿಸಲ್ಲ.
ಎಸ್.
ನಮ್ಮ ತಂದೆನೂ ನಮ್ಗೇನು ತೋರಿಸಿಲ್ಲ ಅಪ್ಪ, ನಾವು ಬಿಟ್ಟಿರ್ತೀವಿ. ಅಂದರೆ ಎಮೋಷನ್ನು, ಪ್ರೀತಿ, ರೆಸ್ಪೆಕ್ಟ್ ಎಲ್ಲ ಮನಸ್ಸಲ್ಲಿ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮನಸ್ಸಲ್ಲಿರುತ್ತೆ.
ಒಂದು 6 ತಿಂಗಳು ಒಂದು ವರ್ಷನೋ ಅಂತಂದರೆ ನಾನು ಯೋಚನೆ ಮಾಡ್ತೀನಿ, ಇರಪ್ಪ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿಲ್ಲ, ನಮ್ಮ ಅಣ್ಣನ ಜೊತೆ ಮಾತಾಡಿಲ್ಲ ಅಂತ.
ಬಂದು ಒಂದು ಒಂದು ತಿಂಗ್ ಒಂದು 40 30 ದಿವಸನ 35 ದಿವಸನ ಆಗಿ.
35, 38ನೇ ದಿನ ನಡೀತಾ ಇದೆ, 40 ದಿನನೇ ಅಂತ ಅನ್ಕೊಳ್ಳಿ ಗೈಸ್.
ಹೌದು,
ಏನು 40 ದಿನಕ್ಕೆ ಏನು ಗುರು ಕಷ್ಟ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಲ್ವ, ಮಿಲ್ಟ್ರಿ ಅವರು ಅವರೆಲ್ಲ ಎಷ್ಟು ನಮಗೋಸ್ಕರ ಸರ್ವೈಸ್ ಮಾಡ್ತಾ ಇರ್ತಾರೆ ಗುರು.
ವರ್ಷಾನುಗಟ್ಲೆ ಇರ್ತಾರೆ
ನಾವು ಅವ್ರಿಗೆ ಯಾಕೆ ಒಂದು ರೆಸ್ಪೆಕ್ಟ್ ಕೊಡ್ತೀವಿ ಅಂತಂದ್ರೆ ಇದಕ್ಕೋಸ್ಕರ.
ಇದಕ್ಕೋಸ್ಕರನೇ.
ಕೆಲವೊಂದ್ಸತಿ ಲೈನೇ ಸಿಗಲ್ಲ, ಒಂದೊಂದು ವೀಕ್ ಗಟ್ಟಲೆ ಮಾತಾಡಕ್ಕೆ ಅವರು ಫೋನ್ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದ್ಸತಿ ಏನೋ ಕಾರ್ಗಿಲ್ ಟೈಮ್ ಸ್ಟಾರ್ಟ್ ಆಗೋದಾಗ 20-25 ದಿನ ನೀರಿರಲ್ಲ, ಊಟ ಇರಲ್ಲ, ಲೈನ್ ಇರಲ್ಲ, ಫೋನಲ್ಲಿ ಮಾತಾಡೋಕ್ಕೆ ಅವರೆಲ್ಲ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಅವ್ರಿಗೆ ಮನ್ಸಲ್ಲಿ ಪುಕ್ಕ ಪುಕ್ಕ ಆಗ್ತಾ ಇರುತ್ತೆ.
ಹಾಂ,
ಬಟ್ ಇಲ್ಲಿ ಕಾರ್ಗಿಲ್ ಯುದ್ಧಕ್ಕೆ ಹೋಗಿಲ್ಲ ಗುರು, ಇವ್ರು ಮಾಡ್ತಾ ಇರೋದು ಬಿಗ್ ಬಾಸ್ ಮನೇಲಿ ಆಟ.
<laughs>
24 ಗಂಟೆ ಆದರೆ ನಿಮಗೆ 24/7 ಲೈವ್ ಸಿಗ್ತಾ ಇರುತ್ತೆ, ಮೊಬೈಲಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತಾರೆ.
ಆಮೇಲೆ 9:30 ಆದರೆ ಶೋ ಬರುತ್ತೆ, ಶೋ ಅಲ್ಲಿ ತೋರಿಸ್ತಾ ಇರ್ತಾರೆ. ಆ್ಯಂಡ್ ಯಾರು ಅಲ್ಲಿ ಹಾರ್ಮ್ ಮಾಡ್ತಾ ಇಲ್ಲ. ರಕ್ಷಿತಾ ಶೆಟ್ಟಿ ಪಾಪ ಅವ್ರ ಮನೆಯವರೆಲ್ಲ ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೇಕು ಯೋಚನೆ ಮಾಡಿ, ಈ ಥರ ಎಲ್ಲ ಮಾಡ್ತಾ ಇರೋದ್ರಿಂದ.
ಹೌದು.
ಬೇರೆ ಯಾರಿಗೂ ಆ ಪಾಪ ಏನು ಬೇಜಾರಾಗಲ್ಲ. ಬಟ್ ರಕ್ಷಿತಾ ಶೆಟ್ಟಿ ನಿಜ ನೋಡಿದ್ರೆ ಅವ್ರ ಮನೆಯವರೆಲ್ಲ ತುಂಬ ಹರ್ಟ್ ಆಗುತ್ತೆ, ಯಾಕಂದ್ರೆ ಈ ಥರ ಎಲ್ಲ ಮಾಡ್ತಾರಲ್ಲಪ್ಪ ನನ್ನ ಮಗಳ ವಿರುದ್ಧ ಅಂತ.
ಒಟ್ಟಲ್ಲಿ ಗೈಸ್ ನಿಮ್ಗೆ ಅನಿಸುತ್ತೆ? ಸೊ ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.